ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಅನ್ನುವಂಥ ಮಂತ್ರ ಇದು ಮೃತ್ಯುಂಜಯ.
ಹ್ಮ್ ಹ್ಮ್
ಹೌಂ ಜೂಂ ಸಹ ಸಹ ಹೌಂ ಜೂಂ ತ್ರಯಂಬಕಂ ಯಜಾಮಹೇ ಅಂತ ಇದು ಮಹಾಮೃತ್ಯುಂಜಯ ಮಂತ್ರ ಬರುತ್ತೆ.
ಹ್ಮ್ ಹ್ಮ್
ಮೃತ್ಯು ಪಂಚಕ ದಾನ ಅಂದ್ರೆ ಏನು?
ಹ್ಮ್
ಕುಂಬಳ, ಬೂದು ಕುಂಬಳಕಾಯಿ, ಹತ್ತಿ, ಎಳ್ಳು, ಎಳ್ಳೆಣ್ಣೆ,
ಓಕೆ, ಹ್ಮ್ ಹ್ಮ್ ಹ್ಮ್
ಕಂಬಳಿ,
ಕಂಬಳಿಯಲ್ಲಿ ಇದರಲ್ಲಿ ಕಪ್ಪು, ಈಗ ಕುರಿಯಿಂದ ಕುರಿ ನೂಲಿಂದ ತೆಗಿತ್ ಮಾಡ್ತಾರಲ್ಲ, ಹಾಂ ಹಾಂ
ಕಪ್ಪು ಕಂಬಳಿ, ಹಾ ಹಾ ಮಾಡ್ತಾರಲ್ಲ ಅದು. ಅದಕ್ಕೆ ಕಾರ್ಪಸ ಅಂದ್ರೆ ಹತ್ತಿ, ಕಂಬಳ ಅಂದ್ರೆ ಇದೆ ಕಂಬಳಿ ನೀವ್ ಹೇಳ್ದಂಗೆ, ತಿಲ ಎಳ್ಳು, ತೈಲಘಟ ಎಣ್ಣೆ ಬಾಂಡ್ಲಿ,
ಹ್ಮ್ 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 ಹ್ಮ್
ಕೂಷ್ಮಾಂಡ ಕುಂಬಳಕಾಯಿ, ಬೂದು ಕುಂಬಳಕಾಯಿ, ಇವೆಲ್ಲ ಸೇರಿಸಿ ಐದು ಮೃತ್ಯು ಪಂಚಕ ದಾನ.
ಹ್ಮ್ ಹ್ಮ್
ಆ ದಾನ ಈಸ್ಕೊಂಡವನು ಇದನ್ನಲ್ಲ, ಅವನು ಸ್ಟ್ರಾಂಗ್ ಆಗಿರ್ಬೇಕು, ಗಟ್ಟಿಯಾಗಿ ನಿಲ್ಬೇಕು ಅವನು.
ಹ್ಮ್ ಓಕೆ ಹ್ಮ್ ಹ್ಮ್
ಅವನೇ ಅಲ್ಲಾಡ್ತಾ ಇದ್ರೆ ಇವನ್ಗೇನೋ ಇವನ್ ಎದ್ದು ಮನೆಗೆ ಬರ್ತಾನೆ, ಅವನು ಹೋಗಿ ಸ್ಮಶಾನಕ್ಕೆ ಹೋಗ್ತಾನೆ, ಅವನು ತಗೊಂಡವನು ಸೀದಾ ಹೋಗ್ತಾನ ಅವನು ಅಷ್ಟೇನೆ.
ಹ್ಮ್ ಹ್ಮ್ ಈಸ್ಕೊಂಡವನ್ಗೂ ಇದು ಕಷ್ಟ ಇದೆ. ಓಕೆ ಓಕೆ ದೇವಾಲಯಗಳ ಮುಂದೆ ಭಿಕ್ಷುಕರದ್ದು ಒಂದು ಹೇಳಿದ್ರಿ. ಸಾಮಾನ್ಯವಾಗಿ ಇದ್ರ ಬಗ್ಗೆ ಕಮೆಂಟ್ಸ್ಗಳು ಕೆಲವೊಂದು ವಿಚಾರಗಳನ್ನ ಯಾರಾದರೂ ಕೆಲವರು ವಿದ್ಯಾವಂತರು ಮಾಡಿರ್ತಾರೆ. ಯಾವ ಥರ ಅಂದರೆ, ಈಗ ನಾವು ಏನೇನೋ ನಮ್ಮ ಸಮಸ್ಯೆಗಳು ತಗೊಂಡು ಎಷ್ಟೋ ದೂರ ನಾವು ಹೋಗಿ ಆ ದೇವಾಲಯದಲ್ಲಿ ಹೋಗಿ ನಮ್ಮದೊಂದು ಕಷ್ಟನ ಹೇಳ್ಬಿಟ್ಟು ಪರಿಹಾರ ಕೇಳ್ಕೊಂಬರ್ತೀವಿ.
ಹ್ಮ್
ಅಲ್ಲಿ ದೇವರೇ ಇದ್ದರೆ ಅವರು ದೇವಸ್ಥಾನದ ಮುಂದೆ ಇರೋ ಭಿಕ್ಷುಕರಿಗೆ ಅವರು ಸರಿ ಮಾಡಿರಲ್ಲ, ಒಳ್ಳೇದಾಗಿರಲ್ಲ, ಇನ್ನು ನಿಮ್ಗೆ ಎಲ್ಲಿ ಮಾಡ್ತಾರೆ ಅನ್ನೋ ಒಂದು ಪ್ರಶ್ನೆಗಳು ಕೇಳ್ತಾರೆ.
ಹಾ ಸೂಪರ್ ಸೂಪರ್. ಹೌದು ಹೌದು
ಇದಕ್ಕೇನು ಆನ್ಸರ್ ಮಾಡ್ಬೋದು ನೀವು? ನಮಸ್ಕಾರ ವೀಕ್ಷಕರೇ. ಸರ್, ಈಗ ನಮ್ಮ ಒಂದು ಸನಾತನ ಧರ್ಮದಲ್ಲಿ ಯಾರಿಗೇ ಆಗಲಿ ಒಂದು ದಾನ ಧರ್ಮ ಮಾಡಿ ಅನ್ನೋ ಒಂದು ಮಾತಿದೆ. ಕೆಲವರಿಗೆ ಕೆಲವೊಂದಷ್ಟು ದೋಷಗಳಿರುತ್ತೆ, ಅವ್ರದ್ದೇ ಒಂದು ಪರ್ಸನಲ್ ಸಮಸ್ಯೆಗಳು. ನಿಮ್ಮಂಥವ್ರ ಹತ್ರ ಬಂದಾಗ ನೀವು ಹೇಳ್ತೀರ, ಒಂದು ಐದು ಜನ ಮುತ್ತೈದೆಯವರಿಗೆ ಒಂದು ಮಡ್ಲಕ್ಕಿ ತುಂಬಿ, ಇಲ್ಲ ಇನ್ನೇನೋ ಒಂದು ಪೂಜೆ ಪುನಸ್ಕಾರ, ಇಲ್ಲ ಇನ್ನೊಂದು ಏನೋ ಒಂದು ಪರಿಹಾರ, ಇಲ್ಲ ಅನ್ನದಾನ ಮಾಡಿ, ಇಲ್ಲ ಯಾವುದೋ ಒಂದು ದೇವರುಗಳಿಗೆ ಹೋಗಿ ಈ ಥರದ್ದೊಂದು ದಾನ ಮಾಡಿ, ಈ ಒಂದಷ್ಟು ವಿಚಾರಗಳನ್ನ ನಿಮ್ಮಂಥವ್ರು ತಿಳಿಸ್ತಾರೆ. ಸೊ ಸಾಮಾನ್ಯವಾಗಿ ಸಮಸ್ಯೆಗಳು ಇದ್ದವರು ದಾನ ಮಾಡಬೇಕು ಈ ವಸ್ತುಗಳನ್ನ ಅಂತ ಹೋಗಿ ಯಾರಿಗೋ ದಾನ ಮಾಡ್ತಾರೆ.
ಹ್ಮ್
ಕೆಲವರು ಈಸ್ಕೋತಾರಲ್ಲ, ಈಸ್ಕೊಂಡವ್ರಿಗೆ ಅದರಿಂದ ಏನು ಲಾಭ, ದಾನ ಮಾಡಿದವ್ರಿಗೆ ಏನು ಲಾಭ, ಎರಡೂ. ಯಾಕಂದರೆ ಈಗ ದಾನ ಧರ್ಮ ಅನ್ನೋದು ಕೊಟ್ಟು ಈಸ್ಕೊಳ್ಳೋದು ವ್ಯತ್ಯಾಸದಲ್ಲಿ. ಕೊಟ್ಟವ್ರಿಗೆ ಮಾತ್ರ ಒಳ್ಳೇದಾಗ್ಬಿಟ್ಟು ಈಸ್ಕೊಂಡವ್ರಿಗೆ ಕಷ್ಟ ಬಂದರೆ ದಾನ ಯಾರಾದರೂ ಕೊಡಕ್ಕೆ ಬಂದಾಗ ಈಸ್ಕೊಳ್ಳೋಕ್ಕೆ ಬಿಟ್ಬಿಡ್ತಾರೆ. ಬಟ್ ಇಲ್ಲಿ ಈಸ್ಕೊಂಡವ್ರಿಗೂ ಏನಾದರೂ ಲಾಭ ಇದ್ದರೆ ಓಕೆ, ಇದರಿಂದ ನನಗೆ ಒಳ್ಳೇದಾಗುತ್ತೆ ಅನ್ನೋಂಗಿದ್ರೆ ಅವ್ರು ಈಸ್ಕೋತಾರೆ. ಇಲ್ಲ ಅವ್ರದ್ದೇನೋ ಸಮಸ್ಯೆಗೋಸ್ಕರ ನನಗೆ ಕೊಡ್ತಾವ್ರೆ ಅನ್ನೋ ಭಾವನೆ ಬಂದು ಇದನ್ನು ನಾನು ಈಸ್ಕೊಂಡ್ರೆ ನನಗೇನಾದರೂ ನಾಳೆ ತೊಂದರೆ ಆಗುತ್ತೋ ಏನೋ, ಹಾಗಾಗಿ ನಾನು ಈಸ್ಕೋಬಾರ್ದು, ಈ ಭಾವನೆಗಳು ಇರ್ತವೆ. ಸೊ ಇವೆರಡು ವಿಚಾರಗಳಿಗೆ ಸಂಬಂಧಪಟ್ಟಂತೆ ದಾನ ಕೊಡೋದ್ರಿಂದ ಏನು ಲಾಭ, ದಾನ ಈಸ್ಕೊಳ್ಳೋದ್ರಿಂದ ಸೊ ಅವ್ರಿಗೇನು ಲಾಭ ಸಿಗುತ್ತೆ?
ಖಂಡಿತ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈ ಕಲಿಯುಗದಲ್ಲಿ
ಹ್ಮ್
ದಾನ, ಜಪ, ತಪ, ಪೂಜೆ ಇದಕ್ಕೆಲ್ಲ ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಅದ್ಭುತ ಒಂದು ಶಕ್ತಿ ಇದೆ.
ಹ್ಮ್ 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 ಹ್ಮ್
ಮಂತ್ರಗಳಿಗೆ ಏಲಿಯನ್ಸ್ ಅಂತ ಹೇಳ್ತೀವಲ್ಲ, ಅದನ್ನು ಕನೆಕ್ಟ್ ಮಾಡುವಂಥ ಶಕ್ತಿ ಇದೆ ಮಂತ್ರಗಳಿಗೆ.
ಹ್ಮ್ ಹ್ಮ್ ಸೂಪರ್. ಏಲಿಯನ್ಸ್ ಯಾಕಂದ್ರೆ ಈಗ ಸೈನ್ಸಲ್ಲಿ ಮಾತ್ರನೇ ಏಲಿಯನ್ಸ್ನ ಯಾವುದೋ ಅನ್ಯಗ್ರಹ ಜೀವಿಗಳಿದಾವೆ, ಸೊ ಇವುಗಳನ್ನ ನಾವು ನಂಬ್ತಾ ಇದ್ದೀವಿ. ಬಟ್ ಈ ಒಂದು ವಿದ್ಯೆದಲ್ಲೂ ಕೂಡ ಮಂತ್ರಗಳಿಗೆ ಸಂಬಂಧಪಟ್ಟಂತೆ ಏಲಿಯನ್ಸ್ ಹೊಸ ವಿಚಾರ.
ಅಲ್ವಾ? ಇವತ್ತಿನ ದಿವಸ ನಾನು ಹೇಳ್ತಾ ಇರ್ತಕ್ಕಂಥ ವಿಚಾರ ಏನಪ್ಪ ಇವರು ಕೂತ್ಕೊಂಡು ಹಿಂಗೆ ಹೇಳ್ತಾ ಇದ್ದಾರೆ ಅಂತ ಅನ್ಸ್ಬೋದು ಕೆಲವರಿಗೆ.
ಹ್ಮ್ ಹ್ಮ್
ಮುಂದೆ ಒಂದು ದಿವಸ ಇದೇ ಮಂತ್ರದಿಂದ ಏಲಿಯನ್ಸ್ ಜೊತೆ ಡೈರೆಕ್ಟ್ ಆಗಿ ಕನೆಕ್ಟ್ ಮಾಡ್ಕೊಂಡು ಮಾತಾಡುವಂತ ಒಂದು ಪರಿಸ್ಥಿತಿ ಬಂದೇ ಬರುತ್ತೆ.
ಹ್ಮ್ ಹ್ಮ್ ಅಲ್ಟಿಮೇಟ್ ಸರ್, ಇದು ಸೂಪರ್.
ಟೂ ಹಂಡ್ರೆಡ್ ಪರ್ಸೆಂಟ್ ಇದು ನಾನು ಹೇಳ್ತಾ ಇರ್ತಕ್ಕಂಥದ್ದು ಸತ್ಯವಾಗಿರ್ತಕ್ಕಂಥದ್ದು.
ಹ್ಮ್ ಹ್ಮ್
ಅಷ್ಟು ಪವರ್ಫುಲ್ ಆಗಿರ್ತಕ್ಕಂಥ ಒಂದು ಕೋಡಿಂಗ್.
ಹ್ಮ್ ಹ್ಮ್ ಹ್ಮ್
ಈಗ ನಾವು ಈ ನಮ್ಮ ಇದರಲ್ಲಿ ಇಂಜಿನಿಯರ್ ಕೋಡಿಂಗ್ ಬರುತ್ತೆ, ಕೋಡಿಂಗ್ ಈ ವೆಬ್ಸೈಟ್ಗಳಲ್ಲಿ ಅಥವಾ ನಿಮ್ಮ ಯಾವುದೇ ತಗೊಳ್ಳಿ ಅಲ್ಲಿ ಕೋಡಿಂಗ್ ಇರುತ್ತೆ.
ಕೋಡ್ ವರ್ಡ್ ಹ್ಮ್ ಹ್ಮ್ ಹಾ
ಅದೇ ಥರ ಮಂತ್ರದಲ್ಲಿ ಕೋಡಿಂಗ್ ಇದೆ,
ಹ್ಮ್ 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 ಹ್ಮ್
ಆಯಿತಾ? ಆ ಕೋಡಿಂಗ್ ಕರೆಕ್ಟಾಗಿದ್ದರೆ ಆ ಏಲಿಯನ್ಗಳು ಕನೆಕ್ಟ್ ಆಗಿ ಮಾತಾಡುವಂಥದ್ದು ಇರುತ್ತೆ.
ಹ್ಮ್
ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಸನಾತನ ಈ ಒಂದು ಸಂಸ್ಕೃತಿ ಇದೆಯಲ್ಲ, ನಿನ್ನೆ ಮೊನ್ನೆದಲ್ಲ ಇದು,
ಹ್ಮ್ ಹ್ಮ್ ಹೌದು,
ಸಾವಿರ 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 ವರ್ಷಗಳ ಹಿಂದಿಂದು.
ಹ್ಮ್
ಹಾಗಾಗಿ ಬಹಳ ಅದ್ಭುತವಾಗಿರ್ತಕ್ಕಂಥ ಶಕ್ತಿಗಳಿದೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಜಪ, ಜಪಯಜ್ಞಂ ಅಂತ ಕರಿತೀವಿ ನಾವು.
ಹ್ಮ್ ಹ್ಮ್
ಜಪ ಮಾಡ್ತಾ ಇದ್ರೆ ಅದರಿಂದ ಧ್ಯಾನ, ಧ್ಯಾನಕ್ಕೆ ಹೋಗಿ ಧ್ಯಾನದಿಂದ ದೇವ್ರನ್ನ ಕನೆಕ್ಟ್ ಆಗಿ ಆ ದೇವರು ನಮಗೆ ಒಂದು ಅನುಕೂಲ ಮಾಡಿಕೊಟ್ಟು ನಮ್ಮ ಜೊತೆಗೆ ಬಂದು ಸಿದ್ಧಿ ಅಂತ ಹೇಳ್ತೀವಿ, ಆ ಸಿದ್ಧಿಯಾಗಿ ಅನುಕೂಲ ಮಾಡಿಕೊಡುವಂಥದ್ದು ಜಪಯಜ್ಞಂ.
ಹ್ಮ್ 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 ಓಕೆ.
ಮತ್ತೆ ದಾನಗಳು, ಎಂತೆಂಥ ದಾನಗಳಿದೆ ಅಂದ್ರೆ ಆ ದಾನಗಳು ಯಾರಿಗಾದ್ರೂ ಕೊಡ್ತಾ ಇದ್ದಂಗೆನೆ ಎಲ್ಲಾ ಥರದ ಕಷ್ಟಗಳು ಹೋಗಿ ಕೋಟ್ಯಾಧಿಪತಿಗಳಾಗುವಂತಹ ಒಂದು ದಾನಗಳಿದೆ.
ಹ್ಮ್ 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 ಹ್ಮ್
ಅಂದ್ರೆ ದಾನಗಳು ಕೊಡುವಂಥ ದಾನಗಳಿಗೆ ಶಕ್ತಿ ಇದೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಈ ಥರದ ವಿಚಾರ ಬಹಳ ದೊಡ್ಡ ವಿಚಾರ ಇದು.
ಹ್ಮ್
ಸೊ ಇವಾಗ ದಾನಗಳ ವಿಚಾರ ನಾವು ಮಾತಾಡ್ತೀವಿ ಅಂದ್ರೆ
ಹ್ಮ್
ಬಹಳಷ್ಟು ದಾನಗಳಿದೆ. ಮೃತ್ಯು ಪಂಚಕ ದಾನ ಅಂತ ಹೇಳಿ ಕರಿತೀವಿ ನಾವು.
ಇದು ಹೊಸದು ವಿಚಾರ ನನಗೆ ಗೊತ್ತಿಲ್ಲ.
ಹಾ, ಮೃತ್ಯು ಪಂಚಕ ದಾನ.
ಹ್ಮ್
ಒಬ್ಬ ಮನುಷ್ಯನಿಗೆ ಬಹಳ ದೊಡ್ಡ ಕಾಯಿಲೆ ಬಂದಿದೆ, I C U ಇದ್ದಾನೆ.
ಹ್ಮ್
ಡಾಕ್ಟ್ರು ದೇವ್ರಿದ್ದಾನೆ, ದೇವ್ರು ನೋಡ್ಕೋತಾನೆ, ದೇವ್ರನ್ನ ಪ್ರಾರ್ಥನೆ ಮಾಡಿ ಅಂತ ಹೇಳ್ತಾರೆ ಅಲ್ವಾ?
ಹ್ಮ್ ಹೌದು, ಪ್ರಯತ್ನ ಪಡ್ತಾರೆ.
ಯಾವುದೇ ಡಾಕ್ಟರ್ ಆದ್ರೂ ದೇವ್ರಲ್ಲ ಅವನು, ಕೊನೆಗೆ ದೇವ್ರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ.
ಹ್ಮ್
ಅಂತಹ ಒಂದು ಸಂದರ್ಭದಲ್ಲಿ
ಹ್ಮ್
ಅವನ ಪರಿಹಾರಾರ್ಥವಾಗಿ ಜ್ಯೋತಿಷ್ಯದಲ್ಲಿ ಪುರೋಹಿತರು ಮಾಡುವಂತಹ ಒಂದು ಪೂಜೆ ಹೋಮ ಯಾವುದು ಅಂದರೆ ಮೃತ್ಯುಂಜಯ, ಮಹಾಮೃತ್ಯುಂಜಯ ಅಂತ.
ಹ್ಮ್ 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 ಹ್ಮ್
ಆ ಮೃತ್ಯುಂಜಯ ಮಹಾಮೃತ್ಯುಂಜಯನಿಗೂ ಏನು ಮಂತ್ರ ಅಂದರೆ, ಮೃತ್ಯುಂಜಯ ಅಂದರೆ ನಾರ್ಮಲ್ ಆಗಿ ಜನರಲ್ ವಾರ್ಡಲ್ಲಿ ಇರುವಂಥ ಪೇಷಂಟು ಮನೆಗೆ ಬರಬೇಕಾದ್ರೆ ಮೃತ್ಯುಂಜಯ, I C U ಬರ್ಬೇಕಾದ್ರೆ ಮಹಾಮೃತ್ಯುಂಜಯ.
ಹ್ಮ್ ಓಕೆ. ಹ್ಮ್
ಅದಕ್ಕೆ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಅನ್ನುವಂಥ ಮಂತ್ರ ಇದು ಮೃತ್ಯುಂಜಯ.
ಹ್ಮ್ ಹ್ಮ್
ಹೌಂ ಜೂಂ ಸಹ ಸಹ ಹೌಂ ಜೂಂ ತ್ರಯಂಬಕಂ ಯಜಾಮಹೇ ಅಂತ ಇದು ಮಹಾಮೃತ್ಯುಂಜಯ ಮಂತ್ರ ಬರುತ್ತೆ.
ಹ್ಮ್ ಹ್ಮ್
ಇದು ಈ ಒಂದು ಮಂತ್ರದಿಂದ ಜಪ ಮಾಡಿ,
ಹ್ಮ್
ಈ ಒಂದು ಮಂತ್ರ ಮೃತ್ಯುಂಜಯ ಮಂತ್ರದಿಂದ ಒಂದು ಯಂತ್ರವನ್ನ ರಚನೆ ಮಾಡಿ, ಯಂತ್ರಕ್ಕೆ ಶಕ್ತಿ ಕೊಟ್ಟು ಪೂಜೆ ಜಪ ಹೋಮ ಎಲ್ಲ ಮಾಡಿಸಿ ಮೃತ್ಯು ಪಂಚಕ ದಾನ ಅಂದ್ರೆ ಏನು?
ಹ್ಮ್ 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 ಹ್ಮ್
ಕುಂಬಳ, ಬೂದು ಕುಂಬಳಕಾಯಿ, ಹತ್ತಿ, ಎಳ್ಳು, ಎಳ್ಳೆಣ್ಣೆ,
ಓಕೆ, ಹ್ಮ್ ಹ್ಮ್ ಹ್ಮ್
ಕಂಬಳಿ,
ಕಂಬಳಿಯಲ್ಲಿ ಕಪ್ಪು.
ಕಪ್ಪು ಕಂಬಳಿ, ಹಾ,
ಈಗ ಕುರಿಯಿಂದ ಕುರಿ ನೂಲಿಂದ ತೆಗೆದ್ ಮಾಡ್ತಾರಲ್ಲ ಹಾ ಹಾ
ಹಾ ಮಾಡ್ತಾರಲ್ಲ ಅದು. ಅದಕ್ಕೆ ಕಾರ್ಪಸ ಅಂದ್ರೆ ಹತ್ತಿ, ಕಂಬಳ ಅಂದ್ರೆ ಇದೆ ಕಂಬಳಿ ನೀವ್ ಹೇಳ್ದಂಗೆ, ತಿಲ ಎಳ್ಳು, ತೈಲಘಟ ಎಣ್ಣೆ ಬಾಂಡ್ಲಿ,
ಹ್ಮ್ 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 ಹ್ಮ್
ಕೂಷ್ಮಾಂಡ ಕುಂಬಳಕಾಯಿ, ಬೂದು ಕುಂಬಳಕಾಯಿ, ಇವೆಲ್ಲ ಸೇರಿಸಿ ಐದು ಮೃತ್ಯು ಪಂಚಕ ದಾನ.
ಹ್ಮ್
ಆ ದಾನ ಈಸ್ಕೊಂಡವನು ಇದನ್ನಲ್ಲ, ಅವನು ಸ್ಟ್ರಾಂಗ್ ಆಗಿರ್ಬೇಕು, ಗಟ್ಟಿಯಾಗಿ ನಿಲ್ಬೇಕು ಅವನು.
ಓಕೆ, ಹ್ಮ್ ಹ್ಮ್
ಅವನೇ ಅಲ್ಲಾಡ್ತಾ ಇದ್ರೆ ಇವನ್ಗೇನೋ ಇವನ್ ಎದ್ದು ಮನೆಗ್ ಬರ್ತಾನೆ, ಅವನು ಹೋಗಿ ಸ್ಮಶಾನಕ್ಕೆ ಹೋಗ್ತಾನೆ, ಅವ್ನು ತಗೊಂಡು ಸೀದಾ ಹೋಗ್ತಾನ ಅವನು ಅಷ್ಟೇನೆ.
ಹ್ಮ್ ಹ್ಮ್ ಈಸ್ಕೊಂಡವನ್ಗೂ ಇದು ಕಷ್ಟ, ಓಕೆ ಓಕೆ ಹಾ
ಆಯ್ತಾ? ಸೊ ದಾನದಲ್ಲಿ ಈ ತರ ಶಕ್ತಿ ಇದೆ. ದಾನದಲ್ಲಿ
ಹ್ಮ್
ಒಂದ್ ಸತ್ತು ಮನುಷ್ಯನ ಬದುಕಿಸೋಂತ ಒಂದು ಎಲ್ಲೋ ಹಲ್ಲಿ ನುಡಿತಾ ಇದೆ ಶಕ್ತಿ ದಾನದಲ್ಲಿದೆ.
ಹ್ಮ್ ಹ್ಮ್ ಹ್ಮ್
ಆಯ್ತಾ? ಕೊಡುವಂತ ದಾನ ಸುವರ್ಣ ದಾನ. ಚಿನ್ನವನ್ನ ರಾಜರು ಪ್ರಜೆಗಳಿಗೆ ದಾನ ಕೊಡ್ತಾ ಇದ್ರು. ಯಾಕೆ ಕೊಡ್ತಾ ಇದ್ರು? ಯಾಕೆ ಕೊಡ್ತಾ ಇದ್ರು ರಾಜರು? ರಾಜರಿಗೆ ಇರುವಂತ
ದಾನ ತುಂಬಾ ಜನಕ್ಕೆ ಕೈಯಲ್ಲಿ ಬಕ್ಷೆ ಬಕ್ಷೆ ಚಿನ್ನ
ಕೊಡ್ತಾ ಇದ್ರಲ್ವಾ? ಯಾಕೆ ಕೊಡ್ತಾ ಇದ್ರು? ಜನ ಏನೋ ತಗೊಂಡು ಎಂಜಾಯ್ ಮಾಡ್ತಾ ಇದ್ರು ತಗೊಂಡೋಗಿ.
ನಮ್ಗನ್ಸೋದೇನಂದ್ರೆ ಅವರು ಕಷ್ಟದಲ್ಲಿದ್ದಾರೆ ಪ್ರಜೆಗಳು, ಅದಕ್ಕೆ ರಾಜ ಬಂದ್ ಕೊಡ್ತಾವನೆ ಅನ್ನೋ ಫೀಲಿಂಗ್ ಅಲ್ಲಿ ನಾವು ತಿಳ್ಕೊಂತೀವಿ.
ನೋಡಿ ಅರವಿಂದ್ ಸರ್, ಇದೇನ್ ಗೊತ್ತಾ, ಇಂಥ ವಿಚಾರಗಳಿದೆ ನೋಡಿ, ಡಿಸ್ಕಷನ್ ಇದೆ ನೋಡಿ, ಇದು ಬಹಳ ಒಂದು ಅದ್ಭುತವಾಗಿರತಕ್ಕಂಥದ್ದು. ಎಷ್ಟೋ ವಿಚಾರಗಳು ಗೊತ್ತಿಲ್ಲ. ರಾಜರಿಗೆ ವಿಚಿತ್ರವಾಗಿರ್ತಕ್ಕಂಥ ರಾಜ ಕಾಯಿಲೆಗಳು ಬರ್ತಿತ್ತು, ಕಾಯಿಲೆಗಳು ಆರೋಗ್ಯದಲ್ಲಿ ಸಮಸ್ಯೆಗಳು.
ಓಕೆ,
ಅದರಿಂದ ಅವರು ಅವರ ಕುಟುಂಬವನ್ನ ರಕ್ಷಣೆ ಮಾಡ್ಕೊಳ್ಳಿಕ್ಕೆ ದಾನ ರೂಪದಲ್ಲಿ ಸುವರ್ಣ ದಾನವನ್ನು ಕೊಡ್ತಾ ಇದ್ರು, ಚಿನ್ನನ ಕೊಡ್ತಾ ಇದ್ರು. ಯಾಕಂದ್ರೆ ನಮ್ಮಲ್ಲಿರುವಂತಹ ಜೀವ ಇದೆಯಲ್ಲ, ಅದನ್ನ ನಾವು ಸುವರ್ಣ ಅಂತ ಹೇಳಿ ಕರಿತೀವಿ. ಅದನ್ನ ಎಲ್ಲರಿಗೂ ದಾನ ಮಾಡಿದಾಗ ಅದರಿಂದ ಅವರು ಕೊಡುವಂತ ಆಶೀರ್ವಾದದಿಂದ ಈ ಈ ಇವರಿಗೆ ಇವ್ರ ಕುಟುಂಬಕ್ಕೆ ಏನು ಕಾಯಿಲೆಗಳು ಬರಲ್ಲ ಅಂತ ಸುವರ್ಣ ದಾನ ಕೊಡ್ತಾ ಇದ್ರು. ಹಿರಣ್ಯ ದಾನ ಅಂದ್ರೆ ಬೆಳ್ಳಿ ದಾನ ಕೊಡ್ತಾ ಇದ್ರು.
ಬೆಳ್ಳಿ ದಾನ.
ಓಕೆ.
ಬೆಳ್ಳಿ ದಾನ ಕೊಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಹೃದಯಕ್ಕೆ ಸಂಬಂಧ ಇವ ಅವಾಗಂತಲ್ಲ, ಯಾರು ಬೇಕಾದ್ರೂ ಕೊಡ್ಬೋದು.
ಹ್ಮ್ ಹ್ಮ್
ಕೊಟ್ಟಾಗ ಹೃದಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕಾಯಿಲೆಗಳು ಹೋಗುತ್ತೆ, ಹೊಟ್ಟೆಯಲ್ಲಿರುವಂತಹ ಸಮಸ್ಯೆಗಳು ನಿವಾರಣೆ ಆಗುತ್ತೆ.
ಹ್ಮ್ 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 ಹ್ಮ್
ತಾಮ್ರದಾನ ಕೊಟ್ಟಾಗ ಪ್ರೇತ ಸಮಸ್ಯೆಗಳು ನಿವಾರಣೆ ಆಗುತ್ತೆ.
ಹ್ಮ್ ಹ್ಮ್
ಕಬ್ಬಿಣ ದಾನಗಳು ಕೊಟ್ಟಾಗ ಎಲ್ಲಾ ತರದ ಒಂದು ಒಂದು ಯಾವುದೇ ತರದ ಒಂದು ದುಷ್ಟ ಶಕ್ತಿಗಳಿದ್ರೆ ಅದರಿಂದ ವಿಮೋಚನೆ ಸಿಗುತ್ತೆ.
ಹ್ಮ್ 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 ಹ್ಮ್
ಹಿಂಗೆ ದಾನಗಳು ಬೇಕಾದಷ್ಟಿದೆ. ದಾನ ಕೊಡುವಂಥದ್ದು ಭೂದಾನ, ಒಬ್ಬ ಅತಿ ಕಡು ಬಡವನಿಗೆ ಭೂದಾನವನ್ನ ಕೊಟ್ಟಾಗ ಆ ಕೊಡುವಂತಹ ದಾನಿ ಇದಾನಲ್ಲ, ಅವನು ಆ ಜನ್ಮ, ಅವನು ಎಷ್ಟೇ ಜನ್ಮ ಎತ್ತಿದ್ರು ಪುಣ್ಯವಂತನಾಗಿಯೇ ಬದುಕ್ತಾನೆ.
ಹ್ಮ್ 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 ಹ್ಮ್
ಅವನು ಎಷ್ಟೇ ಪಾಪ ಮಾಡಿರ್ಲಿ ಪುಣ್ಯವಂತನಾಗಿ ಬದುಕ್ತಾನೆ.
ಹ್ಮ್
ಇವತ್ತಿನ ದಿವಸ ಏನ್ ಮಾಡ್ತಾ ಇದ್ದಾರೆ, ಈಗ ಎಲ್ಲರಿಗೂ ಬಡವರಿಗೆ ಭೂಮಿ ಕೊಡು ಅಂತ ಕೊಟ್ರೆ ಇವ್ರು ಒಳೊಳಗೇನೆ ನುಂಗ್ಕೊಂಡ್ಬಿಡೋದು ಅದನ್ನ.
<laughs> ಹ್ಮ್ ಹೌದು.
ಅದನ್ನ ಅದನ್ನ ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ ಅಂದ್ರೆ, ಓ ನಾನ್ ನೋಡು ಹೆಂಗೆ ಮೋಸ ಮಾಡ್ಬಿಟ್ಟು ಎಲ್ಲ ತಗೊಳ್ತಾ ಇದೀನಿ ಅಂತ.
<laughs> ಹೌದು.
ಆದ್ರೆ ಆ ಮೋಸ ಮಾಡಿ ತಗೊಳ್ತಾ ಇರೋದು ಏನಾಗ್ತಾ ಇದೆ ಒಳಗಡೆ ಅಂದ್ರೆ, ಪಾಪದ ಗಂಟನ್ನ ಸೇರ್ಸಿ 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 ಇಡ್ತಾ ಇದಾರೆ.
ಹ್ಮ್ ಕಲೆಕ್ಟ್ ಮಾಡಿ ಇಟ್ಕೊಂತ.
ಅವ್ರ ಮಕ್ಳು ಏನಾಗ್ತಾರೆ ಅಂದ್ರೆ ಲೋಫರ್ಗಳಾಗೋದು, ಒಂದಷ್ಟು ಜನ ಅನ್ಯಾಯಗಳನ್ನ ಮಾಡೋದು, ರೋಡಲ್ಲಿ ಸಾಯೋದು
ಹ್ಮ್ ಹ್ಮ್ ದುರ್ಮರಣಗಳು. ಹ್ಮ್
ಅಲ್ವಾ? ಇರೋದು ಇರೋ ಫ್ಯಾಕ್ಟರ್ನ ಓಪನ್ ಆಗಿ ಹೇಳೋಣ.
ಹ್ಮ್ ಹ್ಮ್ ಅಲ್ಲ, ಈ ಥರ ಎಲ್ಲ ಭೂದಾನ ಕೊಡೋಷ್ಟು ಇಲ್ಲ ಚಿನ್ನದಾನ ಕೊಡೋಷ್ಟು ಬೆಳ್ಳಿ ದಾನ ಕೊಡೋಷ್ಟು ಜನಗಳು ನಮ್ಮಲ್ಲಿ ಈಗ ಸಾಮಾನ್ಯವಾಗಿ ಕಾಣಿಸಲ್ಲ.
ಯಾಕಂದ್ರೆ ಯಾವುದೇ ತರದ್ದು ನಾವು ಫಿಲ್ಟರ್ ಮಾಡಿ ಇಟ್ಕೊಂಡಿಲ್ಲ,
ಇಲ್ಲ ಇಲ್ಲ.
ಕಾಣಿಸಲ್ಲ. ಹೌದು, ಅಲ್ಲ ಈ ಕಾಣಿಸಲ್ಲ ಅಂದ್ರೆ ಇವಾಗ ಇದೆಯಪ್ಪ ನಿಮ್ಮ ಹತ್ರ ಒಂದು ಸಾವಿರ ಕೋಟಿ ಇದೆ ಸರ್ ನಿಮ್ಮ ಹತ್ರ.
ಹ್ಮ್ ಸ್ವಲ್ಪ ಕೊಡ್ಬೋದು ಆಗ.
ಆ ನಿಮ್ಗೊಂದು ಇದು ಯಾವುದೋ ಒಂದು ಹಳ್ಳಿಲಿ ಒಂದು ಚಿಕ್ಕದ ಒಂದು ಎರಡು ಮೂರು ಲಕ್ಷದ ಸೈಟ್ ಇದೆ, ನಾನು ಕಡುಬಡವ, ನೀವು ಕೊಟ್ರೆ ಏನಾಗುತ್ತೆ?
ಹ್ಮ್ ಹ್ಮ್ ಕೊಡ್ಬೋದು, ಅದರಿಂದ ಏನೂ ಲಾಸ್ ಇಲ್ಲ, ಕೊಡ್ಬೋದು.
ಸರಿ, ನೀವು ಕೊಡ್ತೀರಾ, ನಿಮ್ಗೆ ಯಾರೋ ಒಬ್ಬ ಪಿ ಏನೋ ಅವನು ಇವನು ಅವನು ಇರ್ತಾನೆ, ಅವನು ಆ ಕೊಟ್ಬಿಟ್ಟೆ ಸ್ವಾಮಿ ಅನ್ನೋದು, ಇಲ್ಲಿ ತಗೊಂಡು ಭೂಮಿ ತಗೊಂಡು ಅವ್ನ ಹೆಂಡತಿ ಹೆಸರಲ್ಲಿ ಹಾಕೊಳ್ಳೋದು, ಅವಾಗ ಏನಾಗುತ್ತೆ
ಹ್ಮ್ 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 ಇಲ್ಲ ಫ್ರೀಯಾಗಿ ಕೊಡು ಅಂದಾಗ ಒಂದ್ ಸ್ವಲ್ಪ ದುಡ್ಡು ಇಸ್ಕೊಂಡು ಕೊಟ್ಟಿರ್ತಾರೋ, ಏನೇ ಕೊಟ್ರು ಕೂಡ ಅದರಲ್ಲಿ ಮೋಸ ಆಗುತ್ತೆ
<laughs> ಅಲ್ವಾ? ಅದಕ್ಕೆ ತಕ್ಕಂತಹ ಪರ್ಸೆಂಟೇಜ್ ಅಲ್ಲಿ ಬರುತ್ತೆ.
ಹ್ಮ್
ಈಗ ಇದೆಲ್ಲ ಒಂದು ಸಬ್ಜೆಕ್ಟ್ ಆಯ್ತು.
ಹ್ಮ್
ಈಗ ಬಹಳ ಮುಖ್ಯವಾಗಿ ಏನಪ್ಪಾ ಅಂತ ಹೇಳಿದ್ರೆ ತಾಂತ್ರಿಕ ವಿಷಯಕ್ಕೆ ಬಂದ್ಬಿಡೋಣ ನಾವು.
ಹ್ಮ್ ಹ್ಮ್
ತಾಂತ್ರಿಕದಲ್ಲಿ ಏನ್ ಮಾಡ್ತಾ ಇದ್ರು ಗೊತ್ತಾ? ಕೇರಳದಲ್ಲಿ ಒಂದು ಪದ್ಧತಿ ಇದೆ, ಬೂದು ಕುಂಬಳಕಾಯಿ ದಾನ ಕೊಡ್ತಾರಲ್ವಾ, ಆ ಬೂದು ಕುಂಬಳಕಾಯಿಗೆ ಒಂದು ಕಬ್ಬಿಣದ ಮೊಳೆಯನ್ನ ಅವ್ರ ಕಾ ಯಾರಿಗೂ ಗೊತ್ತಾಗದಂಗೆ ಹೊಡೆದ್ಬಿಡೋದು.
ಹ್ಮ್ ಹ್ಮ್
ಕಬ್ಬಿಣದ ಮೊಳೆ ಹೊಡೆದ್ಬಿಟ್ಟು ಕುಟುಂಬ ಸಮೇತವಾಗಿ ತಗೊಳ್ಳಿ ಸ್ವಾಮಿ ಅಂತ ದಾನ ಕೊಟ್ಬಿಡೋದು.
ಓಕೆ. ಹಾ ಹ್ಮ್ ಹ್ಮ್
ತಗೊಂಡವನು ಕರೆಕ್ಟ್ ಆಗಿರ್ತಕ್ಕಂಥವನು, ಈಗ ನಾವೆಲ್ಲ ಮಾಡ್ತೀವಲ್ಲ ಗಾಯತ್ರಿ ಮಂತ್ರ ಜಪ ಎಲ್ಲ ಮಾಡ್ಕೊಂಡು ಕರೆಕ್ಟ್ ಆಗಿರ್ತಕ್ಕಂಥವನಾದ್ರೆ ಅವನು ಉಳ್ಕೋತಾನೆ, ಇಲ್ಲಾಂದ್ರೆ ಸರ್ವನಾಶ ಆಗೋಗ್ತಾನೆ.
ಹ್ಮ್ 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 ಹ್ಮ್
ಅಷ್ಟು ಡೇಂಜರ್ ಬೂದು ಕುಂಬಳಕಾಯಿಗೆ ಮೊಳೆ ಹೊಡೆದು ಕೊಡೋದು.
ಹಾ ಅದ್ರದ್ದು ಎಫೆಕ್ಟ್ ಯಾವ ಥರ ಸರ್? ಈಗ ಸಾಮಾನ್ಯವಾಗಿ ಬೂದು ಕುಂಬಳಕಾಯಿ ಆಗ್ಬೋದು, ಮಳೆ ಆಗ್ಬೋದು, ನೋಡೋಕ್ಕೆ ಕಣ್ಣಿಗೆ ನಮ್ಗೇನು ಕಾಣಿಸಲ್ಲ, ಇದರಲ್ಲಿ ಏನು ಬಿಡು ಸ್ಪೆಷಲ್ ಅಂತ ಅನ್ಸ್ ಅನ್ಕೊಂತೀವಿ.
ಮೊಳೆ ಕಾಣಿಸಲ್ಲ ಅಲ್ವಾ?
ಅದರಲ್ಲಿ ಏನು ಎನರ್ಜಿ ಪಾಸ್ ಆಗುತ್ತೆ?
ಅದ್ರಲ್ಲಿ ಏನ್ ಎನರ್ಜಿ ಆಗುತ್ತೆ ಅಂದ್ರೆ, ಇವನ್ ಮನೇಲಿ ಇರ್ತಕ್ಕಂಥ ಪ್ರೇತಗಳು, ಮಾಟ ಮಂತ್ರಗಳು ಆಯ್ತಾ, ಮತ್ತೆ ಎಲ್ಲಾ ತರದ ಕಾಟಗಳು, ಪೀಡೆಗಳು ಎಲ್ಲ ಅದ್ರಲ್ಲಿ ಹೋಗಿ ತುಂಬಿಕೊಳ್ಳುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಕುಂಬಳಕಾಯಿ ಯಾವಾಗ ಹೋಲಾಗುತ್ತಲ್ಲ ತುಂಬಿಕೊಳ್ಳುತ್ತೆ.
ಹಾ
ಆ ಮೊಳೆ ಯಾವಾಗ ಅಲ್ಲಿ ಇರುತ್ತೆ ಅದು ಬಂಧನ ಆಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಇವನ್ ಏನ್ ಮಾಡ್ತಾನೆ, ಮನೆಗೆ ಹೋಗ್ತಾನೆ, ಆ ಕುಂಬಳಕಾಯಿನ ಕಟ್ ಮಾಡ್ತಾನೆ, ಓಪನ್ ಆಗ್ಬಿಟ್ಟು ಸ್ಟಾರ್ಟ್ ಆಗತ್ತೆ ಅವನಿಗೆ ಪ್ರಾಬ್ಲಮ್.
ಅಲ್ಲಿ ಓಪನ್ ಆಗುತ್ತೆ ಅವ್ರ ಮನೇಲಿ.
ಆ ಮೊಳೆ ಬಿಸಾಕ್ಬಿಟ್ಟು ಇವ್ನು ತಿನ್ಬಿಡ್ತಾನೆ. ಅಲ್ಲಿಂದ ಶುರು ಇವನ್ಗೆ. ಯಾರ್ಯಾರಿಗ ಅದು ತಿಂತಾರೋ ಅವ್ರಿಗೆಲ್ಲ ಸ್ಟಾರ್ಟ್. ನಾನೊಬ್ಬ ಸ್ನೇಹಿತ ಇದ್ದ, ಎಂತ ವಿದ್ಯಾವಂತ ಅಂದ್ರೆ ಅಷ್ಟು ದೊಡ್ಡ ವಿದ್ಯಾವಂತ. ಅವನಿಗೆ ಹೇಳಿದ್ದೆ ನಾನು, ತುಂಬಾ ಹುಷಾರಾಗಿರು ದಾನ ತಗೋಬೇಕಾದ್ರೆ, ತುಂಬಾ ಡೇಂಜರ್ ಅದು ಅಂತ ಹೇಳಿದ್ದೆ. ಏನ್ ಮಾಡಿದ್ದಾರೆ, ಇವನಿಗೆ ಇಂಥದ್ದೇ ಕೊಟ್ಟಿದ್ದಾರೆ, ಕುಂಬಳಕಾಯಿ ಒಬ್ರು ಕೊಟ್ಟಿದ್ದಾರೆ. ಇನ್ನೊಬ್ರು ನಿಮ್ಗೆ ಪಂಚೆ ಶಲ್ಯ ಎಲ್ಲ ತೆಗೆದಿಟ್ಟಿದ್ದೀನಿ ಸ್ವಾಮಿ, ಬಂದ್ ತಗೊಂಡೋಗಿ ಅಂತ ಹೇಳಿದ್ದಾರೆ. ಮಾಮೂಲಿ ಬ್ರಾಹ್ಮಣರಿಗೆ ಪಂಚಶಲ್ಯ ಕೊಡ್ತಾರಲ್ವಾ ಅಂದ್ಬಿಟ್ಟು ಇವ್ರೇನ್ ಮಾಡಿದಾನೆ, ಹೋಗ್ಬಿಟ್ಟು ಅವ್ರ ಮನೆಗೆ ಹೋಗಿ ಕುತ್ಕೊಂಡಿದ್ದಾನೆ. ಅವ್ರು ಪಂಚಶಲ್ಯ ಕೊಟ್ಟಿದ್ದಾರೆ, ತಗೊಂಡ್ ಬಂದಿದ್ದಾನೆ. ತಗೊಂಡ್ ಬಂದಿದ್ದು ಕರೆಕ್ಟ್ ಆಗಿ ಮೂರನೇ ದಿವಸಕ್ಕೆ ಇವನಿಗೆ ಕೈ ಕಾಲು ಬಿದ್ದೋಯ್ತು.
ಮೂರೇ ದಿನ
ಮೂರೇ ದಿನಕ್ಕೆ ಏನಾಗಿದೆ ಇಲ್ಲಿ ಅಂದ್ರೆ, ಆ ಪಂಚೆನ ಒಂದು ತುದಿ ಒದ್ದೆ ಮಾಡಿದ್ದಾರೆ. ಒದ್ದೆ ಬಟ್ಟೆನ ದಾನ ಕೊಟ್ಟಂಗೆ.
ಓಕೆ.
ಒದ್ದೆ ಬಟ್ಟೆನ ಯಾವತ್ತು ದಾನ ಕೊಡ್ತಾರೆ, ಯಾರೋ ಒಂದು ದಾನ ತಗೊಳ್ತಾನೆ, ಅದೇ ಇದೇ ಕತೆ.
ಓಕೆ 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 ಅಂದ್ರೆ ಇದು ಅಲ್ಲೇನೋ ಅವ್ರದ್ದು ಇರುತ್ತೆ ಸಮಸ್ಯೆ, ಅದನ್ನ ಎತ್ಕೊಂಬಂದು ಇನ್ನೊಬ್ರಿಗೆ ಕೊಟ್ಟಂಗ.
ಟ್ರಾನ್ಸ್ಫರ್. ಹೌದು. ಹೆಣ್ಮಕ್ಳು ಕುಂಕುಮ ಕೊಡೋದು, ಪ್ರಯೋಗ ಮಾಡಿದ ಕುಂಕುಮ ಕೊಟ್ಬಿಡೋದು.
ಹ್ಮ್ ಹ್ಮ್ ಹ್ಮ್
ಇವ್ರ ಮನೆ ತುಂಬ್ಕೊಂಡ್ಬಿಡುತ್ತೆ, ಅವರು ಅವ್ರ ಮನೇಲಿ ಇರೋದೆಲ್ಲ ಇವ್ರ ಮನೆಗೆ ಬರುತ್ತೆ, ಇವ್ರ ಅವರೆಲ್ಲ ಬಿಕಾರಿಗಳಾಗಿ ಹೋಗ್ಬಿಡ್ತಾರೆ.
ಹ್ಮ್ ಅಲ್ಲ, ಇದನ್ನ ನೋಡ್ತಾ ಇದ್ರೆ ದಾನ ಈಸ್ಕೊಳ್ಳೋದೇ ತಪ್ಪು ಅಂತ ಅನ್ಸುತ್ತಲ್ಲ ಮತ್ತೆ.
ಅಲ್ಲ, ಹುಷಾರಾಗಿ ಹುಷಾರಾಗಿ ತಗೋಬೇಕು. ಈ ಕೊಡ್ಕೊಡೋರ ಹತ್ರ ಎಲ್ಲ ಹೋಗಿ ತಗೊಳ್ಳೋದಲ್ಲ ಅದು.
ಹ್ಮ್ ಹ್ಮ್
ತಮ್ಮ ಇರೋಂತ ನಮ್ಮ ಕುಟುಂಬದಲ್ಲಿ ಇದ್ದಾರೆ ಒಳ್ಳೆ ಜನ ಕರೀತಾ ಇದ್ದಾರೆ, ಅದೆಲ್ಲ ತಗೊಳ್ಳಿ.
ಹ್ಮ್
ದಾನ ತಗೊಳ್ಳೋದೇನ್ ತಪ್ಪಿಲ್ಲ. ಅದರಿಂದ ದಾನ ಕೊಟ್ಟವ್ರಿಗೂ ತಗೊಳ್ಳೋರ್ಗು ಇಬ್ರಿಗೂ ಪುಣ್ಯ ಬರುತ್ತೆ.
ಹ್ಮ್
ತುಂಬಾ ಒಳ್ಳೆ, ನಾನು ಹೇಳಿದ್ ಸ್ಟಾರ್ಟಿಂಗ್ ಅಲ್ಲೇ ಹೇಳಿದ್ನಲ್ಲ, ತುಂಬಾ ಒಳ್ಳೇದು ಅದು. ದಾನ ತಗೊಳ್ಳೋದು ಒಳ್ಳೇದು, ಕೊಡೋದು ಒಳ್ಳೇದೆ. ಆದ್ರೆ ಆದ್ರೆ- ಹಾ ಆದ್ರೆ ಈ ತರ ಎಫೆಕ್ಟ್ ಅನ್ನ ನೋಡ್ಕೋಬೇಕು.
ಎಫೆಕ್ಟ್ಗಳೇನಾದ್ರು ಅಂದ್ರೆ ಹೆಂಗೆ?
ಒಬ್ಬ ಒಬ್ಬ ತಗೊಳ್ಳೋಂತವನು, ದಾನ ತಗೊಳ್ಳೋವಂತವನು ಪುರೋಹಿತರೇ ತಗೊಳ್ಳೋದಲ್ವಾ ಸಾಮಾನ್ಯವಾಗಿ.
ಹ್ಮ್
ಹೆಂಗಸರಿಗೆಲ್ಲ ಕರೆದು ಇದೆಲ್ಲ ಕೊಡಲ್ಲ ಅವರು, ಪಂಚೆ ಕೊಡೋದು, ಕುಂಬಳಕಾಯಿ ಕೊಡೋದೆಲ್ಲ ಕೊಡಲ್ಲ.
ಹೌದು.
ಅವ್ರು ಹುಷಾರಾಗಿರ್ಬೇಕು. ಮತ್ತೆ ಹೆಂಗ್ ಹೆಣ್ಮಕ್ಳಿಗೆ ಯಾರೋ ಒಬ್ರು ವೈರಿಗಳು, ಶತ್ರುಗಳು ಇರ್ತಾರೆ, ಆಯ್ತಾ?
ಹ್ಮ್ ಹ್ಮ್
ಆ ಶತ್ರುಗಳ ಮನೆಯಲ್ಲಿ ಹೋಗಿದಾಗ ಇವ್ರು ಎಷ್ಟು ಎಚ್ಚರಿಕೆಯಿಂದ ಇರಬೇಕು ಅಷ್ಟು ಎಚ್ಚರಿಕೆಯಿಂದ ಇದ್ದಾಗ ಇವ್ರಿಗೇನು ಎಫೆಕ್ಟ್ ಆಗಲ್ಲ.
ಎಲ್ಲಾರು ಸಾಮಾನ್ಯವಾಗಿ ಅರ್ಶಿನ ಕುಂಕುಮ ಅನ್ನೋದು ಕೊಡ್ತಾರೆ.
ಹ್ಮ್
ಯಾವುದೇ ಮನೆಗೆ ಹೋದಾಗ ಹೆಣ್ಮಗಳು ಮುತ್ತೈದೆ ಇದ್ದಿದ್ರೆ ಅರ್ಶಿನ ಕುಂಕುಮ ಕೊಟ್ಟು ಅರ್ಶಿನ ಕುಂಕುಮ ಆ, ಹಾ
ಕೊಡ್ತಾರೆ. ಅರ್ಶನದಲ್ಲಿ ಏನು ಮಾಡಕ್ಕಾಗಲ್ಲ, ಅರ್ಶನದಲ್ಲಿ ಏನು ಬೆರ್ಸಕ್ಕಾಗಲ್ಲ. ಅರ್ಶನದಲ್ಲಿ ಬೆರ್ಸಿದ್ರೆ ರಿವರ್ಸ್ ಹೊಡೆಯುತ್ತೆ, ರಿವರ್ಸ್ ಪ್ರಯೋಗ ಅದು ಅರ್ಶನದಲ್ಲಿ ಬೆರ್ಸಿದ್ರೆ.
ಓಕೆ.
ಕುಂಕುಮದಲ್ಲಿ ಏನ್ ಬೇಕಾದ್ರೂ ಬೆರೆಸ್ಬೋದು. ಅದಕ್ಕೆ ಕುಂಕುಮ ಕುಂಕುಮ ಪ್ರಯೋಗ ಅಂತ ಹೇಳಿ ಕರೆಯೋದು.
ಹ್ಮ್
ಕುಂಕುಚೂರ್ಣ ಪ್ರಯೋಗ ಅಂತ ಕರಿತೀವಲ್ಲ, ಕುಂಕುಮ ಪ್ರಯೋಗ ಅದು ಕುಂಕುಮದಲ್ಲಿ ಮಾಡ್ತಾರೆ.
ಸೊ ಈ ಅನ್ನದಾನ ಅನ್ನೋದು ಕೂಡ ಇದೆ.
ಅನ್ನದಾನ
ಅದರಲ್ಲಿ ಯಾವ ಅನ್ನ ಅನ್ನ ಅಂದ್ರೆ ಅನ್ನದಾನ ಅಂದ್ರೆ ಆಹಾರ.
ಹಾ.
ಅದರಲ್ಲಿ ಏನ್ ಬೇಕು, ಸ್ವೀಟ್ ಆಗ್ಬೋದು, ಖಾರ ಆಗ್ಬೋದು, ಯಾವ್ದು ಬೇಕೋ ಆಗ್ಬೋದು ಅದ್. ಬಟ್ ಅದ್ರೆಲ್ಲ ಓವರ್ ಆಲ್ ಆಗಿ ಅನ್ನದಾನ ಅಂತ ಕರಿತೀವಿ.
ಹೌದು.
ಯಾವ ಅನ್ನದಾನ ನಾವು ಮಾಡಿದಾಗ ಒಳ್ಳೇದನ್ನ ಪಡ್ಕೋಬಹುದು?
ಹ್ಮ್. ಒಂದೊಂದು ಮಾಡಿದಾಗ ಒಂದೊಂದು ಫಲ ಅನ್ನದಾನ ಮಾಡಿದಾಗ.
ಹ್ಮ್ ಹ್ಮ್ ಹ್ಮ್
ಆಯ್ತಾ? ನಮ್ಗೆ ನಮ್ಮ ದರಿದ್ರತೆ ಹೋಗ್ಬೇಕು ಅಂದ್ರೆ ಕ್ಷೇತ್ರಗಳಲ್ಲಾಗ್ಲಿ ದೇವಸ್ಥಾನಗಳಲ್ಲಾಗ್ಲಿ ಅಕ್ಕಿ ದಾನವನ್ನು ಕೊಡೋದು, ಅಥವಾ ಅಕ್ಕಿಗೆ ಸಾಕಷ್ಟು ಅವರಿಗೆ ದನ ಆಗ್ಲಿ ಏನಾದ್ರು ಒಂದು ಕೊಟ್ಟು ಕೊಡೋದು ಒಂದು.
ಹ್ಮ್ ಹ್ಮ್ ಹ್ಮ್
ನಾವು ಸ್ವೀಟ್ ಅನ್ನ ಮಾಡಿ ಕೊಟ್ಟಾಗ ನಮ್ಮ ಮಕ್ಕಳು ದಾರಿ ತಪ್ತಾ ಇರ್ತಾರಲ್ಲ, ಅದು ಕ್ಲಿಯರ್ ಆಗುತ್ತೆ, ಅವರು ಒಳ್ಳೆ ದಾರಿಗೆ ಬರ್ತಾರೆ ಸ್ವೀಟ್ ದಾನ ಕೊಟ್ಟಾಗ.
ಹ್ಮ್
ಅಂದ್ರೆ ಅನ್ನದಲ್ಲೇ ನಾವೇನಾದ್ರು ಒಂದು ಸಿಹಿಯ ದನ ಬೆರೆಸ್ಬಿಟ್ಟು ಕೊಟ್ಟಾಗ.
ಹ್ಮ್ ಹ್ಮ್
ಆಗತ್ತೆ. ಮತ್ತೆ ಅದನ್ನ ಬೇರೆ ತರದಲ್ಲಿ ಒಂದು ಚಿತ್ರಾನ್ನ, ಮೊಸರನ್ನ ಅಥವಾ ಪುಳಿಯೋಗರೆ ಈ ತರದೆಲ್ಲ ಮಾಡ್ಕೊಡ್ತೀವಲ್ಲ, ಇದಕ್ಕೆ ಒಂದೊಂದಕ್ಕೆ ಒಂದೊಂದು ಫಲ ಇದೆ. ಆದ್ರೆ ಯಾವುದೇ ರೂಪದಲ್ಲಿ ಅನ್ನದಾನ ಮಾಡಿದಾಗ್ಲೂ ಕೂಡ ನೀವು ಚಿತ್ರಾನ್ನ ಆದ್ರೂ ಕೊಡಿ, ಪುಳಿಯೋಗರೆ ಆದ್ರೂ ಕೊಡಿ, ಪಲಾವ್ ಆದ್ರೂ ಕೊಡಿ, ಏನಾದ್ರೂ ಕೊಡಿ, ಅದಕ್ಕೆ ತಕ್ಕಂತಹ ಒಂದು ಒಳ್ಳೆಯ ಫಲ ಇದೆ ಹೊರತು ಯಾವುದೇ ತರದ ಕೆಟ್ಟ ಫಲ ಇಲ್ಲ. ಅನ್ನದಲ್ಲಿ ಯಾರಾದ್ರೂ ಏನಾದ್ರು ಬೆಳೆಸಿದ್ರೆ ಅವ್ನು ಬೆಳೆಸೋನ್ಗೇನೆ ಅದು ಇದು ತೊಂದರೆ ಆಗೋದು. ಆಯ್ತಾ? ಅದು ಅನ್ನ ಅಕ್ಕಿಗೆ ಯಾವತ್ತು ದ್ರೋಹ ಮಾಡೋವನ್ನ ಅನ್ನಂನ ನಿಂದ್ಯತೆ ಅಂತ ಹೇಳ್ಬಿಟ್ಟು ಸಂಸ್ಕೃತದಲ್ಲಿ ಇದೆ ಎಲ್ಲ. ಅನ್ನಮಯ ಶ್ಲೋಕ ಅಂತ ಹೇಳ್ಬಿಟ್ಟು ಶ್ಲೋಕ ಇದೆ, ಆ ಶ್ಲೋಕದಲ್ಲಿ ಕೊಡ್ತಾರೆ. ಆಯ್ತಾ? ಇದೆಲ್ಲ ಕೊಡ್ತಾರೆ, ಸಾಲ್ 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 ಕೊಡ್ತಾರೆ. ಸೊ ಹಾಗಾಗಿ ಅಕ್ಕಿ ದಾನ, ಅನ್ನದಾನ ಇದೆಯಲ್ಲ, ಭಾರಿ ಶ್ರೇಷ್ಠವಾಗಿರ್ತಕ್ಕಂಥ ದಾನ. ಅಕ್ಕಿ ದಾನ ಇರ್ಬೋದು, ಸಕ್ಕರೆ ದಾನ ಇರ್ಬೋದು, ಕೊಬ್ಬರಿ ದಾನ ಇರ್ಬೋದು, ತರಕಾರಿ ದಾನ ಇರ್ಬೋದು, ಇದೆಲ್ಲ ಕೊಡೋದ್ರಿಂದ ಅತಿ ಅದ್ಭುತ. ನಾನು ಏನ್ ಮಾಡ್ತೀನಿ ಅಂದ್ರೆ, ಕೆಲವರು ತುಂಬಾ ಬಡವರು, ಏನೂ ಇರಲ್ಲ ಅವ್ರಿಗೆ. ಅವ್ರಿಗೇನಾಗುತ್ತೆ, ಈ ಪಿತೃದೋಷ ಅದು ಇದೆಲ್ಲ ಕಾಡಿಸ್ತಾ ಇರುತ್ತೆ. ಅವ್ರಿಗೇನ್ ಹೇಳ್ತೀನಿ ನಾನು ಅಂದ್ರೆ, ಎಲ್ಲ ನೋಟ್ಸ್ ಮಾಡ್ಕೋಬಹುದು ಬೇಕಾದ್ರೆ ನಾನು ಹೇಳೋದ್ನ ಇವಾಗ. ಒಂದು ಬಾಳೆ ಎಲೆ ಅಮಾವಾಸ್ಯೆ ದಿವಸ ಬೆಳಿಗ್ಗೆ ಒಂದು ಹತ್ತರಿಂದ ಹನ್ನೆರಡು ಗಂಟೆ ಒಳಗಡೆ ಒಂದು ಬಾಳೆ ಎಲೆ, ಉಪ್ಪು, ಆಯ್ತಾ, ಮೆಣಸಿನ ಪುಡಿ, ಹುಣಸೆ ಹಣ್ಣು, ಲಿಂಬೆ ಹಣ್ಣು, ಹುಣ್ಣು ಇದು ಬೂದುಕುಂಬಳಕಾಯಿ, ಅಕ್ಕಿ, ವೀಳ್ಯದೆಲೆ, ಎಳ್ಳೆಣ್ಣೆ, ಇದೆಲ್ಲ ಸ್ವಯಂ ಪಾಕ ಅಂತ ಹೇಳಿ ಕರಿತೀವಿ ನಾವು.
ಓಕೆ,
ಸ್ವಯಂ ಪಾಕ, ನೀನೇ ಮಾಡ್ಕೊಂಡು ನೀನೇ ತಿನ್ನು ಅನ್ನೋ ತರ ಅದು ಸ್ವಯಂ ಪಾಕ ಅಂದ್ರೆ. ಆಯ್ತಾ? ಅಂದ್ರೆ ನಮ್ಮನೇಲಿ ಮಾಡಿ ಬಡಿಸೋಷ್ಟು ಶಕ್ತಿ ಇಲ್ಲ ಸ್ವಾಮಿ, ನಮ್ಮನೇಲಿ ಒಂದು ಗ್ಯಾಸ್ ಇಲ್ಲ, ಸಿಲಿಂಡರ್ ಇಲ್ಲ, ಏನೂ ಇಲ್ಲ ನಮ್ಮನೇಲಿ, ನಾವು ಮಾಡಕ್ಕೂ ಶಕ್ತಿ ಇಲ್ಲ ನಮ್ಗೆ. ನಿಮ್ಗೆ ಇದನ್ನೆಲ್ಲ ಕೊಡ್ತೀವಿ, ನೀವು ಮಾಡ್ಕೊಂಡು ತಿನ್ನಿ ಅಂತ ಇಟ್ಬಿಟ್ಟು ಅದ್ರಲ್ಲಿ ಒಂದು ಹತ್ತು ರೂಪಾಯಿನೋ ಹನ್ನೊಂದು ರೂಪಾಯಿನೋ ಇಪ್ಪತ್ತು ರೂಪಾಯಿನೋ ಎಷ್ಟೋ ಒಂದು ಇಟ್ಬಿಟ್ಟು ದಾನ ಕೊಡುವಂಥದ್ದು ಸ್ವಯಂ ಪಾಕ ದಾನ. ಅದು ಕೊಡೋದ್ರಿಂದ ನೋಡಿ, ಅದ್ರಲ್ಲಿ ಇಟ್ಟಿರೋಂಥ ಒಂದೊಂದು ವಸ್ತುಗಳಿದೆಯಲ್ಲ, ಆ ವಸ್ತುಗಳಿಗೆಲ್ಲ ಇವರಿಗೆ ಪವರ್ ಬರುತ್ತೆ. ಆದ್ರೆ ಒಂದ್ಸಲ ಕೊಟ್ರೆ ಪ್ರಯೋಜನ ಇಲ್ಲ. ಒಂದು ಮೂರು ಅಮಾವಾಸ್ಯೆ, ಐದು ಅಮಾವಾಸ್ಯೆ, ಒಂಬತ್ತು ಅಮಾವಾಸ್ಯೆ ಈ ತರ ಕೊಡ್ಬೇಕು. ಕೊಟ್ಟಾಗ ಇವರು ಎಲ್ಲಾ ತರದ್ದು ದರಿದ್ರತೆ ದೋಷಗಳು ಎಲ್ಲ ನಿವಾರಣೆ ಆಗಿ ಬಹಳ ಚೆನ್ನಾಗಿ. ನೋಡಿ, ಒಬ್ರು ಇವ್ರಿಗೆ ಹೇಳಿದ್ದೆ ನಾನು, ಶೆಟ್ರಿಗೆ ಒಬ್ರಿಗೆ ಹೇಳಿದ್ದೆ ತುಂಬಾ ವರ್ಷದಿಂದ, ಒಂದು ಹದಿನೈದು ವರ್ಷದಿಂದ ಒಂದ್ ಕಡೆ ಬಸ್ಸಲ್ಲಿ ಸಿಕ್ಕಿದ್ರು ನಂಗೆ. ನೋಡಿ ನೀವು, ನಾನು ಹೇಳ್ತೀನಿ, ಒಂದು ದಾನ ಹೇಳ್ತೀನಿ, ಅದನ್ನ ಕೊಟ್ಕೊಂಬನ್ನಿ ಅಮಾವಾಸ್ಯೆ ಅಮಾವಾಸ್ಯೆಗೆ, ನೋಡಿ ಹೆಂಗಿರ್ತೀರ ಅಂತ. ಇವತ್ತಿನ ದಿವಸ ಬುಕ್ ಸ್ಟಾಲ್ ಇಟ್ಕೊಂಡವರು ನಂಬರ್ ಒನ್ ಆಗಿದ್ದಾರೆ. ಇವತ್ತಿಗೂ ನೆನ್ಸ್ಕೊಳ್ತಾರೆ, ಫೋನ್ ಮಾಡ್ತಾರೆ ನನಗೆ ಇವತ್ತಿಗೂ. ಅವ್ರು ನನ್ ಕನೆಕ್ಟ್ ಇರ್ಲಿಲ್ಲ, ಯಾವ್ದೋ ಒಂದು ಮೀಡಿಯಾದಲ್ಲಿ ನೋಡಿ ನಂಬರ್ ತಗೊಂಡು ಕನ್ಸಲ್ಟೇಷನ್ ನನ್ನ ಹತ್ರ ತಗೊಂಡು ನಿಮ್ thanks ಹೇಳಕ್ಕೆ ನಾನು ಫೋನ್ ಮಾಡಿದೆ ಸ್ವಾಮಿ ಅಂತ ಹೇಳ್ತಾ ಇದಾರೆ ಅವ್ರು. ನಾನು ಶಾಕ್ ಆಗ್ಬಿಟ್ಟೆ.
Super super.
So ಹಂಗೆ ಕೆಲವರೆಲ್ಲ ನಾನು ಕೊಟ್ಟಿರೋಂಥ ಪ್ರಿಡಿಕ್ಷನ್ಸ್ ಇವತ್ತಿಗೂ ಬಹಳ ಚೆನ್ನಾಗಿ ವರ್ಕ್ ಆಗಿದೆ. ಹಂಗಾಗಿ ದಾನಗಳಿದೆಯಲ್ಲ, ಇದು ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಆದ್ರೆ ಅದನ್ನ ಕೆಲವು ದಾನಗಳನ್ನ ಕೊಡ್ಬೇಕಾದ್ರೆ ತಗೊಳ್ಬೇಕಾದ್ರೆ ಎಚ್ಚರಿಕೆ ಅಗತ್ಯ.
ಕೆಲವೊಂದ್ಸರಿ ಈಗ ಭಿಕ್ಷೆ ಬೇಡಕ್ ಬರ್ತಾರೆ ಮನೆಗಳ ಹತ್ರ.
ಹೌದು.
ಸೊ ಅವ್ರಿಗೂ ಕೂಡ ನಾವು ಅನ್ನದಾನ ಮಾಡ್ತೀವಿ, ಇಲ್ಲ ಅಕ್ಕಿ ದಾನ ಮಾಡ್ತೀವಿ, ಇಲ್ಲ ಏನೋ ಮನೆಯಲ್ಲಿರೋ ಧಾನ್ಯ, ಇಲ್ಲ ಒಂದು ಕಾಸು ಆಗ್ಬೋದು, ಹತ್ತೋ ಇಪ್ಪತ್ತೋ, ಇಲ್ಲ ನೂರು ರೂಪಾಯಿ, ಐನೂರು ರೂಪಾಯಿ, ಈ ತರ ಯಾರೋ ಬಂದವ್ರಿಗೆ ನಾವು ದಾನ ಅಂತ ಅನ್ನದಾನ ಆಗ್ಬೋದು, ಇಲ್ಲ ಹಣದ ದಾನ ಆಗ್ಬೋದು, ಕೊಟ್ಟು ಕಳಿಸ್ತೀವಿ. ಇದು ಕೂಡ ಒಂದು ರೀತಿ ಧರ್ಮ, ಏನೋ dhana dharma ಅನ್ನೋ ಈ ಒಂದು ಇವಾಗ ನಾವು ದೇವಸ್ಥಾನಗಳಲ್ಲಿ ಮಾಡೋ ಒಂದು ಅನ್ನದಾನದ ಬಗ್ಗೆ ಮಾತಾಡಿದ್ವಿ, ಇದು ಕೂಡ ಅನ್ನದಾನದ್ದು ಆ ಒಂದು ಪ್ರಮಾಣದ್ದು ಪುಣ್ಯ ಸಿಗುತ್ತಾ?
ಖಂಡಿತವಾಗ್ಲೂ ಸಿಗುತ್ತೆ. ಬಡವರಿಗೆ, ಹಸ್ಕೊಂಡಿರೋಂಥವ್ರಿಗೆ ಪರಮಾತ್ಮ ಎಲ್ಲರಿಗೂ ಹೊಟ್ಟೆ ಕೊಟ್ಟಿದ್ದಾನೆ. ಅವ್ನು ಯಾಕೆ ಭಿಕ್ಷಕ ಭಿಕ್ಷಕ ಆಗಿದ್ದಾನೆ ಅಂದ್ರೆ ಅವ್ನ ಕರ್ಮದಿಂದ ಆಗ್ತಿ ಆಗಿದ್ದಾನೆ. ಆ ಕರ್ಮದಲ್ಲಿ ಒಂದ್ ಸ್ವಲ್ಪ ಭಾಗ ನಾವು ಕಳಿತೀವಿ ಅಂದ್ರೆ ನಾವು ದೇವ್ರೆ ಅಲ್ವಾ? ಸೊ ಹಾಗಾಗಿ ಆ ಪುಣ್ಯ ಫಲ ನಮಗೂ ಸಿಗತ್ತೆ, ಪಾಸಿಟಿವ್ನೆಸ್ ಅದು ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಹಿಂಗೆಲ್ಲ ಹೋಗುತ್ತೆ, ಅನುಕೂಲಗಳಾಗತ್ತೆ. ಯಾವತ್ತು dhana dharma ಯಾವತ್ತು ಕೂಡ ಮಾಡಬೇಕು. ಮಾಡಿದಷ್ಟು ಅದು ನಮ್ಗೆ ನಮ್ಗೆ ಆ ಪುಣ್ಯದ ಮೂಟೆ ಇಲ್ಲಿ ತುಂಬುತ್ತೆ, ಪಾಪದ ಮೂಟೆ ಕಡಿಮೆ ಆಗ್ತಾ ಹೋಗುತ್ತೆ.
ಒಳ್ಳೇದನ್ನ ಗಳಿಸ್ತೀವಿ.
ಹೌದು. ಒಬ್ರು ಅರ್ಚಕರು ಗ್ರಹಣ ದಿವಸ ಒಂದು ಒಂದು ಇದನ್ನ ಕೊಡ್ತಾ ಇದ್ರು, ಅಂದ್ರೆ ಒಂದು ಪ್ರವಚನ ಕೊಡ್ತಾ ಇದ್ರು. ಶಿವನ್ ದೇವಸ್ಥಾನದ ಹೊರಗಡೆ ಕುತ್ಕೊಂಡಿರ್ತಾ ಒಂದು ಭಿಕ್ಷುಕರು ಯಾರು ಅಂದ್ರೆ, ಹೋದ ಜನ್ಮದಲ್ಲಿ ಅವ್ರು ಶಿವನ್ ದೇವಸ್ಥಾನದಲ್ಲಿ ಕಳ್ತನ ಮಾಡಿದವರಂತೆ, ಅವರೇ ಭಿಕ್ಷುಕರಾಗಿ ಹೊರಗಡೆ ಕೂತಿರೋರು ಅಂತ ಆತರ ಒಂದು ಇದ್ರಲ್ಲಿ ಕೊಟ್ಟಿದ್ದಾರೆ. ನಾನು ಅದು ಓದ್ ನೋಡಿದೆ, ಹೌದದು ಅವ್ರು ಹೇಳಿದ್ದು ಹೌದು. ಹಂಗೆ ಅದು ಕೆಲವು ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ, ನಾವು ನಾವು ಇವತ್ತು ಯಾರೂ ಶಾಶ್ವತ ಅಲ್ಲ, ಒಂದಲ್ಲ ಒಂದು ನಾವು ಒಳ್ಳೇದನ್ನು ಮಾಡಿ ಕೆಟ್ಟದನ್ನು ಮಾಡಿ ಮುಂದಿನ ಒಂದು ಜನ್ಮ, ಮುಂದಿನ ಒಂದು ಇದು ಅಂತಕ್ಕಂಥದ್ದಿದೆ, ಮೋಕ್ಷ ಮಾರ್ಗ ಅಂತದ್ದು. ಅದಕ್ಕೋಸ್ಕರ ನಾವ್ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಇವತ್ತಿನ ದಿವಸದಿಂದನೇ ಪ್ರಿಪೇರ್ ಆಗಿ ಅದಕ್ಕೆ ತಕ್ಕಂತಹ ಒಂದು ಅನುಕೂಲಗಳನ್ನ ಮಾಡ್ಕೋಬೇಕು. ಜಪ, ತಪ, ಮಂತ್ರ, ಧ್ಯಾನ, ದಾನ ಎಲ್ಲಾನು ಮಾಡ್ಕೊಳ್ಳೋದ್ರಿಂದ ನಮ್ಮ ನಮ್ಗೆ ಈಸಿಯಾಗಿರ್ತಕ್ಕಂಥ ಮೋಕ್ಷ ಸಿಗುತ್ತೆ.
ಸೂಪರ್. ಸೊ ಈಗ ನೀವು ದೇವಾಲಯಗಳ ಮುಂದೆ ಭಿಕ್ಷುಕರದ್ದು ಒಂದು ಹೇಳಿದ್ರಿ. ಸಾಮಾನ್ಯವಾಗಿ ಇದ್ರ ಬಗ್ಗೆ ಕಮೆಂಟ್ಸ್ಗಳು ಕೆಲವೊಂದು ವಿಚಾರಗಳನ್ನ ಯಾರಾದರೂ ಕೆಲವರು ವಿದ್ಯಾವಂತರು ಮಾಡಿರ್ತಾರೆ. ಯಾವ ಥರ ಅಂದರೆ, ಈಗ ನಾವು ಏನೇನೋ ನಮ್ಮ ಸಮಸ್ಯೆಗಳು ತಗೊಂಡು ಎಷ್ಟೋ ದೂರ ನಾವು ಹೋಗಿ ಆ ದೇವಾಲಯದಲ್ಲಿ ಹೋಗಿ ನಮ್ಮದೊಂದು ಕಷ್ಟನ ಹೇಳ್ಬಿಟ್ಟು ಪರಿಹಾರ ಕೇಳ್ಕೊಂಬರ್ತೀವಿ. ಅಲ್ಲಿ ದೇವರೇ ಇದ್ರೆ ಅವರು ದೇವಸ್ಥಾನದ ಮುಂದೆ ಇರೋ ಭಿಕ್ಷುಕರಿಗೆ ಅವರು ಸರಿ ಮಾಡಿರಲ್ಲ, ಒಳ್ಳೇದಾಗಿರಲ್ಲ, ಇನ್ನು ನಿಮ್ಗೆ ಎಲ್ಲಿ ಮಾಡ್ತಾರೆ ಅನ್ನೋ ಒಂದು ಪ್ರಶ್ನೆಗಳು ಕೇಳ್ತಾರೆ. ಇದಕ್ಕೇನು ಆನ್ಸರ್ ಮಾಡ್ಬೋದು ನೀವು?
ನೋಡಿ, ಅಜ್ಞಾನಿಗಳಿಗೆ ಬೇಕಾದ್ರೆ ನಾವು ಹೇಳ್ಬೋದು, ಜ್ಞಾನವಂತರಿಗೆ ನಾವು ಈ ತರ ಹೇಳ್ಬೇಕು ಅಂದ್ರೆ ತುಂಬಾ ನೋವಾಗತ್ತೆ ಮನ್ಸಿಗೆ. ಆಯ್ತಾ? ಒಂದು ಯಾಕೆ ಅವ್ರು ಆಗಿರ್ತಾರೆ, ಯಾಕೆ ಭಿಕ್ಷುಕರಾಗ್ತಾರೆ? ಆಕ್ಚುಲಿ ಒಬ್ರು ದರಿದ್ರರು ಯಾಕೆ ಆಗ್ತಾರೆ? ಕರ್ಮದಿಂದ ಅಲ್ವಾ? ಭಗವಂತ ಸೃಷ್ಟಿ ಮಾಡಿರ್ತಕ್ಕಂಥ ಕರ್ಮದಿಂದ. ಈಗ ನಾನು ಒಂದು ಉದಾಹರಣೆ ಕೊಡ್ತೀನಿ ಸರ್. ನೀವು ಕೋಟ್ಯಾಧೀಶ್ವರು, ಗೋಲ್ಡನ್ ಇದರಲ್ಲಿ ಇರೋವಂಥ ನಿಮ್ ಕಾರು ಗೀರು, ನೀವು ಊಟ ಮಾಡುವಂಥದ್ದು ಎಲ್ಲ ಎಲ್ಲ ಒಂದು ಗೋಲ್ಡ್ ಇದ್ರಲ್ಲೇ ಮಾಡ್ತಾ ಇರ್ತೀರಾ. ನಾನು ಹಂಗೇನೆ, ಇಡೀ ಪ್ರಪಂಚದಲ್ಲೇ ಹಂಗೆ ಇದಾರೆ ಅನ್ಕೊಳ್ಳಿ, ಆಯ್ತಾ? ನಿಮ್ ಬಾತ್ರೂಮ್ ಕ್ಲೀನ್ ಮಾಡೋರು ಯಾರು?
ಹ್ಮ್
ನಾನು ಕೇಳೋದು, ನಿಮ್ಮ ಮನೆ ರೋಡಲ್ಲಿ ಕ್ಲೀನ್ ಮಾಡೋರು ಯಾರು? ನಿಮ್ಗೆ ನಿಮ್ಗೆ ಕಾರ್ ಓಡಿಸೋ ಡ್ರೈವರ್ ಯಾರು?
ಕೆಲಸದವ್ರು ಬರ್ಬೇಕಾಗ್ತಾರೆ. ಹ್ಮ್ ಹ್ಮ್
ಆಯ್ತಾ, ಕೆಲ್ಸಗಾರ ಯಾರು? ಅವ್ರು ಅವ್ರ ಮನೇಲಿ ಎಲ್ಲ ಇರುತ್ತಲ್ಲ, ಗೋಲ್ಡ್ ಸ್ಪೂನ್ ಅವರೇ ಊಟ, ನಿಮ್ಮ ಮನೆಗೆ ಯಾಕೆ ಬರ್ತಾರೆ ಕೆಲಸ ಮಾಡಕ್ಕೆ?
ಎಲ್ಲರೂ ಅವ್ರು ಶ್ರೀಮಂತರಾಗ್ಬಿಟ್ರೆ ಕೆಲಸ ಮಾಡೋರಿಲ್ಲ ಅಂತ ಓಕೆ.
ತಿಳ್ಕೋಬೇಕು ಅಲ್ವಾ? ಹಂಗಾಗಿ ನಾನು ಹೇಳೋದು, ಕರ್ಮ ಅಂತಕ್ಕಂಥ ತುಂಬಾ ದೊಡ್ಡದದು.
ಹ್ಮ್
ಕರ್ಮ ದಿಗಂಟು ಅಂತ ಇದೆ.
ಹ್ಮ್ ಹ್ಮ್
ಆ ಕರ್ಮದಲ್ಲಿ ನಾವು ಯಾವ ತರ ಕರ್ಮವನ್ನು ಮಾಡ್ತೀವಿ ಅದಕ್ಕೆ ತಕ್ಕಂಗೆ, ಆಯ್ತಾ?
ಹ್ಮ್ ಹ್ಮ್
ಹೆಣ್ಣು ಮಕ್ಕಳಿಗೆ ರೇಪ್ ಮಾಡ್ತಾರೆ, ಆಯ್ತಾ?
ಹಾ
ಮುಂದಿನ ಜನ್ಮದಲ್ಲಿ ಕುಷ್ಠರೋಗ ಬರುತ್ತೆ ಅವ್ರಿಗೆ.
ಹ್ಮ್ ಹ್ಮ್
ದೇವ್ರಿಲ್ವಾ, ಏನಕ್ಕೆ ಅವ್ನಿಗೆ ಬಂತು ರೋಗ ಅಂತ ಹೇಳಿದ್ರೆ ಇದೊಳ್ಳೆ ಕತೆ ಆಯ್ತು, ಇದು ಹೆಂಗೆ ಸರ್ ಇದು ಹ?
ಅವ್ನು ಮಾಡಿರೋ ಹಿಂದಿನ ಜನ್ಮದ ಎತ್ಕೊಂಡಿದ್ದಾರೆ ಅಂತ.
ಅಲ್ವಾ? ಸ್ವಲ್ಪ ತಿಳ್ಕೋಬೇಕು.
ಓಕೆ. ಹ್ಮ್ ಕೆಲವು ಹ್ಮ್ ಹ್ಮ್
ಕರ್ಮ ಕರ್ಮದಿಂದ ಬರುವಂಥದ್ದು. ಪ್ರತಿ ಕಾಯಿಲೆ ಕಾಯಿಲೆ ಮನುಷ್ಯ ಮನುಷ್ಯನ ಮೈ ಒಳಗಡೆ ಕಾಯಿಲೆ ಏನಕ್ಕೆ ಹೋಗುತ್ತೆ ಅಂದ್ರೆ ಅವ್ನು ಮಾಡಿರ್ತಕ್ಕಂಥ ಕರ್ಮಗಳಿಂದ ಹೋಗೋದು.
ಹ್ಮ್
ನೋವು ಅನುಭವಿಸ್ಬೇಕು ಅಂತ ಹೋಗಿರುತ್ತೆ ಅವ್ನಿಗೆ, ಬೇರೆ ಇನ್ಯಾವುದಕ್ಕೂ ಅಲ್ಲ.
ಹ್ಮ್
ಅದನ್ನ ಅನುಭವಿಸ್ಬೇಕೇ ಹೊರತು ದೇವ್ರಿಗೆ ಬೈದ್ರೆ ಏನ್ ಪ್ರಯೋಜನ?
ಹ್ಮ್ ಹ್ಮ್ ಸೊ ಹ್ಮ್
ನಿನ್ ಕೊಟ್ಟಿದ್ದಾನೆ, ಅನುಭವಿಸು, ಅನುಭವಿಸ್ಬಿಟ್ಟು ಅದನ್ನ ಕ್ಲಿಯರ್ ಮಾಡ್ಕೋ. ಆದಷ್ಟು ನೀನ್ ಒಳ್ಳೇದನ್ನ ಮಾಡ್ತಾ ಹೋಗು.
ಹ್ಮ್
ಈ ಜನ್ಮದಲ್ಲಿ ಎಷ್ಟು ನಿನ್ಗೆ ಅನುಕೂಲ ಆಗುತ್ತೋ ನನಗೆ ಗೊತ್ತಿಲ್ಲ, ಮುಂದಿನ ಜನ್ಮದಲ್ಲಂತೂ ಆರಾಮಾಗಿ ನೆಮ್ಮದಿಯಾಗಿರ್ತೀಯ, ಈ ತರ ರೋಗದಿಂದ ಮುಕ್ತನಾಗಿರ್ತೀಯ, ಅದಂತೂ ಹೇಳ್ಬೋದು.
ಹ್ಮ್ ಹ್ಮ್ ಸೊ ಈ ತಿಳುವಳಿಕೆ ತಿಳ್ಕೊಂಡ್ರೆ ಸಾಕಾಗುತ್ತೆ.
ಹೌದು, ಖಂಡಿತ.
ಈಗ ನಾಗರಕಲ್ ಮೇಲೆ ಹಾಲು ಹಾಕ್ತಾರೆ, ಕೆಲವೊಂದು ದೇವಾಲಯಗಳಲ್ಲಿ ಹಾಲಿನ ಅಭಿಷೇಕಗಳು ಮಾಡ್ತಾರೆ, ಇದ್ರೂ ಕೂಡ ಕಮೆಂಟ್ ಹಾಕ್ತಾರೆ, ಹಸ್ದವ್ರಿಗೆ, ಬಡವರಿಗೆ, ಮಕ್ಕಳಿಗೆ ಹಾಲಿಂದು ತುಂಬ ಅವಶ್ಯಕತೆ ಇರುತ್ತೆ, ನೀವು ಅವ್ರಿಗೆ ಹಾಲು ಕೊಡ್ಬೋದಲ್ಲ, ಹೋಗಿ ಹೋಗಿ ಈ ಥರ ಒಂದು ಹಾಲು ಹಾಕೋದ್ರಿಂದ ಅಲ್ಲಿ ವೇಸ್ಟ್ ಆಗುತ್ತೆ ಹಾಲು ಅಂತ.
ಹ್ಮ್ ಹ್ಮ್ ಹಾ ಹೌದು, ವೇಸ್ಟ್ ಆಗತ್ತೆ ಅಂತನಾ?
ಹ್ಮ್ ಇದನ್ನ ಯಾವ ಥರ ಈಗ ಹೇಳ್ಬೋದು ನೀವು?
ಹಾ
ಯಾಕಂದ್ರೆ ನಾಗರಕಲ್ ಮೇಲೆ ಕೆಲವೊಂದು ದೇವಸ್ಥಾನಗಳಲ್ಲಿ ದೇವರುಗಳ ಮೇಲೆ ಹಾಲಿನ ಅಭಿಷೇಕಗಳು ಸುಮ್ಮನೆ ಹಾಕ್ತಾರೆ, ಕೆಲವೊಂದು ಹುತ್ತಾಗಳಿಗೆ ಹಾಲು ಹಾಕುವಂಥದ್ದು, ಇವೆಲ್ಲ ನಮ್ಮ ಪದ್ಧತಿಯಲ್ಲಿ ಐತೆ.
ಹ್ಮ್ ಹ್ಮ್
ಅದೇನು ಇವತ್ತು ಮೊನ್ನೆ ಬಂದಿದ್ದಲ್ಲ, ಸಾಕಷ್ಟು ವರ್ಷಗಳಿಂದ ಐತೆ.
ಹ್ಮ್
ಬಟ್ ಈಗಿನವ್ರು ಅದನ್ನ ನೋಡ್ಕೊಂತ ಇದ್ರ ಬದಲು ಹೋಗಿ ಯಾರಿಗಾದ್ರೂ ಹಸ್ದವ್ರಿಗೆ ಕೊಡ್ಬೋದಲ್ಲ, ಮಕ್ಳಿಗೆ ಕೊಡ್ಬೋದಲ್ಲ, ಇದನ್ನ ಪ್ರಶ್ನೆ ಮಾಡ್ತಾರೆ.
ಇದಕ್ಕೆ ನಾನು ಒಂದು
ಇದಕ್ಕೇನು ಆನ್ಸರ್ ಮಾಡ್ತೀರಾ?
ಇದಕ್ಕೆ ನಾನು ನಿಮಗೆ ಒಂದು ಎರಡು ಮೂರು ಥರ ಇದನ್ನ ಕೊಡ್ತೀನಿ, ಆನ್ಸರ್ ಕೊಡ್ತೀನಿ ಬೇಕಾದ್ರೆ.
ಹ್ಮ್ ಹ್ಮ್ ಹ್ಮ್
ನಿಮ್ಮ ಮನೇಲಿ ಸ್ವೀಟ್ ಮಾಡಿರ್ತಾರೆ, ಪಾಯಸ ಮಾಡಿರ್ತಾರೆ.
ಹ್ಮ್ ಹ್ಮ್
ನಾನು ಪಕ್ಕದ ಮನೆಯವನು, ಸರ್ ನೀವು ಸ್ವೀಟ್ ತಿನ್ಬೇಡಿ ಆಯ್ತಾ, ಏನು ತಿನ್ಬೇಡಿ, ಸ್ವೀಟ್ ತಿನ್ಬೇಡಿ, ಅಲ್ಲಿ ಭಿಕ್ಷುಕರು ಬರ್ತಾರೆ ಅವ್ರಿಗೆ ಹಾಕಿ ಅಂತೀನಿ, ಕೊಡ್ತೀರಾ ನೀವು?
ಹ್ಮ್ ಹ್ಮ್
ನೀವು ತಿಂದೇನೆ ಭಿಕ್ಷುಕರು ಕೊಡ್ತೀರಾ? ನಂದಿದು ಕ್ವಶನ್ ಅಲ್ವಾ?
ಇಲ್ಲ, ಫಸ್ಟ್ ಫಸ್ಟ್ ನಾವೇ ತಿಂತೀವಿ.
ನೀವು ತಿನ್ಬೇಡಿ ಅಂತ ಹೇಳ್ತೀನಿ ನಾನು, ನನಗೆ ಅಧಿಕಾರ ಇದೆಯಾ ನಿಮ್ಗೆ ಹೇಳಕ್ಕೆ?
ಹೌದು. <laughs> ಇಲ್ಲ ಇಲ್ಲ.
ಒಂದು ಆಯ್ತಾ.
ಹ್ಮ್ ಹ್ಮ್ ಹ್ಮ್
ಎರಡನೇದು, ಅವರವರ ಕರ್ಮಕ್ಕೆ ಸರಿಯಾಗಿ ಕಷ್ಟವನ್ನು ಅನುಭವಿಸ್ತಾ ಇರ್ತಾರೆ.
ಹ್ಮ್ ಹ್ಮ್
ಆ ಕಷ್ಟದ ಪರಿಹಾರಕ್ಕೋಸ್ಕರ ದೇವ್ರ ಜೊತೆ ದೇವ್ರಿಗೂ ಇವ್ರಿಗೂ ಇರುವಂತ ಕನೆಕ್ಟಿವಿಟಿ ಅದು, ಆಯ್ತಾ?
ಹ್ಮ್ ಹ್ಮ್
ಕರ್ಮನ್ ಕಳ್ಕೊಳಕ್ಕೆ ಇವ್ರು ಮಾಡ್ತಾ ಇರ್ತಕ್ಕಂಥ ಪರಿಹಾರ ಅದು.
ಹ್ಮ್
ಅದ್ರಲ್ಲಿ ಮಧ್ಯದಲ್ಲಿ ಬಂದ್ಬಿಟ್ಟು ನೀನು ಅದು ಮಾಡ್ಬೇಡ ಇದು ಮಾಡ್ಬೇಡ, ನಿನ್ಗೇನ್ ಸಂಬಂಧ ಇದೆ?
ಹ್ಮ್ ಹ್ಮ್
ದೇವ್ರಿಗೂ ಅದು ಇವ್ರಿಗೂ ಇರುವಂತ ಕನೆಕ್ಟಿವಿಟಿ ಅಲ್ವಾ ಅದು?
ಹ್ಮ್
ಈಗ ಒಂದು ಒಂದು ಗಿಡ ನೆಡಬೇಕು ಅಂತ ಹೇಳಿದ್ರೆ ಅವ್ನು ದೇವ್ರ ಪ್ರೇರಣೆ ಆಗಿರುತ್ತೆ, ಅವ್ನು ಹೋಗಿ ನೆಡ್ತಾನೆ, ಅದಕ್ಕೆ ನೀರ್ ಹಾಕ್ತಾನೆ, ಬೆಳೆಸ್ತಾನೆ, ಮಾಡ್ತಾನೆ.
ಹ್ಮ್ ಹ್ಮ್ ಹ್ಮ್
ದುಷ್ಟ ಏನ್ ಮಾಡ್ತಾನೆ, ಮರನ್ ಕಡಿತಾನೆ, ಗಿಡನ್ ತೆಗೆದಾಕ್ತಾನೆ, ಎಲ್ಲ ಮಾಡ್ತಾನೆ ಅಲ್ವಾ?
ಹೌದು ಹೌದು.
ಅದು ಏನಾಗತ್ತೆ ಅಂದ್ರೆ ಅದು ಇಬ್ರಿಗೂ ಕೊಟ್ಟಿರೋಂಥ ಅದು ಇದು ಅದು ಅಂದ್ರೆ ಕರ್ಮಫಲ ಅದು.
ಹ್ಮ್ ಸೊ ಅದನ್ನ ಹ್ಮ್
ಹಂಗಾಗಿ ನಾವು ಅದರ ಪ್ರಶ್ನೆನ ನಾವು ಅದನ್ನ ಕೇಳೋಂಗಿಲ್ಲ, ನಮ್ಗೆ ಅಧಿಕಾರನೇ ಇಲ್ಲ ಅದು ಕೇಳಕ್ಕೆ, ಆಯ್ತಾ?
ಹ್ಮ್ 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 ಹ್ಮ್
ಮೂರನೇದು, ಈಗ ನಿನ್ನ ಹತ್ರ ತುಂಬಾ ಜಾಸ್ತಿ ಇದೆ ಅಂದ್ರೆ ಇಲ್ಲಿ ನೀನು ದೇವ್ರಿಗೆ ಮಾಡಿದಾಗ ಅಷ್ಟೇ ಒಂದು ಹಾಲನ್ನ ಬಡವರಿಗೂ ಕೊಡು, ಎರಡು ತರನು ಮಾಡು, ಅಲ್ಲರ್ಧ ಕೊಡು ಇಲ್ಲರ್ಧ ಕೊಡು.
ಹ್ಮ್ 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 ಹ್ಮ್
ಇಲ್ಲಿ ಕೊಡ್ಬೇಡ ಅಂತ ಏನು ಹೇಳಕ್ಕಾಗಲ್ಲ, ಅಲ್ಲಿ ಕೊಡು ಅಂತಾನೂ ಹೇಳಕ್ಕಾಗಲ್ಲ.
ಹ್ಮ್ ಹ್ಮ್
ಇದೆರಡನ್ನೂ ಸಮವಾಗಿ ಮಾಡ್ಬೇಕಾಗತ್ತೆ.
ಹ್ಮ್
ಯಾಕಂದ್ರೆ ಅಲ್ಲಿ ಕೊಡ್ಬೇಡ ಅನ್ನೋದಕ್ಕೂ ನಾವು ಹೇಳಂಗಿಲ್ಲ, ಕೊಡ್ಬೇಕು. ನಾನು ಹೇಳ್ದಂಗೆ ಹ್ಮ್
ಸೊ ಆ ಥರ ಆ ಥರ ಹೇಳ್ತಾ ಇಲ್ಲ. ಕೆಲವರು ಒಂದು ಪ್ರಶ್ನೆಗಳಲ್ಲಿ ನನ್ನ ಅಬ್ಸರ್ವೇಷನ್ ಅಂದರೆ ಕಂಪ್ಲೀಟ್ ಅಲ್ಲಿ ಏನು ದೇವ್ರು ಕುಡಿತಾ ಇಲ್ಲ, ಎಲ್ಲ ನಮ್ಮ ಕಣ್ಮುಂದೆನೇ ನೀ ಆಚೆ ಹೋಗ್ತಾ ಇದೆ, ಚರಂಡಿಗೆ ಹೋಗ್ತಾ ಇದೆ, ಇಲ್ಲ ಆಚೆ ವೇಸ್ಟ್ ಆಗಿ ಹೋಗ್ತಾ ಇದೆ ಹಾಲು.
ಹ್ಮ್ ಹ್ಮ್ ಹ್ಮ್
ಇದನ್ನ ಅವರು ಕಣ್ಮುಂದೆ ಇದು ವೇಸ್ಟ್ ಆಯ್ತು ಹಾಲು, ಸೊ ಇದನ್ನ ಯಾರಿಗಾದ್ರೂ ಕೊಡ್ಬೇಕಿತ್ತು ಅನ್ನೋ ಪ್ರಶ್ನೆಗೆ, ಯಾಕಂದ್ರೆ ದೇವರು ಡೈರೆಕ್ಟ್ ಬಂದು ಕುಡ್ದಿಲ್ಲ, ಇದನ್ನ ಪ್ರಶ್ನೆ ಹಾಕ್ತಾರೆ.
ಹ್ಮ್ ಹ್ಮ್ ದೇವ್ರು ಕೊಡ್ದಿಲ್ಲ ಅಂತ ಇವ್ರಿಗೆ ಹೆಂಗ್ ಗೊತ್ತು?
ಕಾಣಿಸ್ತಾ ಇದೆಯಲ್ಲ ಕಣ್ಣಲ್ಲಿ, ಕಣ್ಣಿಗೆ ಡೈರೆಕ್ಟ್ ಆಗಿ ಹಾಲು ಹೋಗ್ತಾ ಇರೋದು ಹೊರಗಡೆ, ಕಣ್ಮುಂದೆ ಆಚೆ ಹೋಗ್ತಾ ಇದೆ ಅಂತ, ಭೂಮಿಗೆ ಹೋಗುತ್ತೆ ಅಷ್ಟನ್ನೇ ಕಾಣಿಸುತ್ತೆ ಹೌದು.
ಎಲ್ಲಿ ಹೋಗ್ತಾ ಇದೆ? ಆಚೆ ಹೋಗ್ಬಿಟ್ಟು ಎಲ್ಲಿ ಹೋಗುತ್ತೆ ಆಮೇಲೆ ಅಲ್ವಾ? ಅಲ್ವಾ? ಅವನು ಅವನು ಅದಕ್ಕೆ ಹೇಳೋದು, ಎಲ್ಲಿ ತನಕ ಕಾಣಿಸುತ್ತೋ ಅಲ್ಲಿ ತನಕ ಅವ್ನು ಮಾತಾಡ್ತಾನೆ.
ಹ್ಮ್
ಎಲ್ಲಿ ಕಾಣಿಸೋದಿಲ್ವೋ ಅದು ಏನಾದ್ರು ಒಂದು ಆಗ್ಲೇಬೇಕು ತಾನೆ ಅದು ನೆಕ್ಸ್ಟು.
ಆಗುತ್ತೆ. ಹಾ
ಅದನ್ನ ಹುಡುಕ್ತಾ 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 ಹೋದಾಗ ಅವನಿಗೆ ಮೂಲನೇ ಕಾಣಿಸಲ್ಲ. ಯಾಕಂದ್ರೆ ಅವನು ಮನುಷ್ಯ, ಅಜ್ಞಾನಿ.
ಹ್ಮ್
ಅಜ್ಞಾನಿಗೆ ಅಷ್ಟೇ ಕಾಣಿಸೋದು.
ಹ್ಮ್ ಹ್ಮ್
ಯಾವಾಗ ಜ್ಞಾನವಾಗಿ ಇಟ್ಕೊಂಡು ನೋಡಿದಾಗ,
ಹ್ಮ್
ಜ್ಞಾನ ಮಾರ್ಗದಲ್ಲಿ ನೋಡಿದಾಗ ಆ ಹಾಲು ಎಲ್ಲಿ ಹೋಗ್ತಾ ಇದೆ, ಅವನು ಇವನಿಗೇನು ಪುಣ್ಯ ಸಿಗ್ತಾ ಇದೆ, ಇವನು ಮತ್ತೆ ಅದರಿಂದ ಇನ್ನೇನ್ ಮಾಡ್ತಾ ಇದ್ದಾನೆ, ಒಳ್ಳೆ ಕೆಲಸಗಳನ್ನ ಏನ್ ಮಾಡ್ತಾ ಇದ್ದಾನೆ, ಅದು ಕಣ್ಣಿಗೆ ಕಾಣಿಸುತ್ತೆ.
ಹ್ಮ್ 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 ಸೊ ಇದರಿಂದ ಏನೋ ಒಂದು ಲಾಜಿಕ್ ಇದೆ, ದೈವದ್ದು ಒಂದು ಕನೆಕ್ಷನ್ ಐತೆ.
ಸೊ ಖಂಡ್ ಖಂಡಿ ಖಂಡಿತವಾಗ್ಲೂ ಇದೆ.
ಸೊ ಹಿರಿಯರು ನಮ್ಮ ಪೂರ್ವಜರು ಇದನ್ನ ಅಷ್ಟು ಸಿಂಪಲ್ ಆಗಿ ಏನೋ ಬೇಕಂತ ಮಾಡಿದ್ದಲ್ಲ, ಇದರಿಂದ ಒಂದು ಅರ್ಥ ಇದೆ, ಅದಕ್ಕೊಂದು ದಾರಿ, ಒಂದು ಮಾರ್ಗ ಇದೆ.
ಹ್ಮ್ ಹೌದು, ಖಂಡಿತವಾಗ್ಲು
ಸೊ ಅದನ್ನ ಮಾಡ್ಕೊಂತ ಬರ್ತಾ ಇದ್ದಾರೆ. ಬಟ್ ಆ ಜ್ಞಾನ ನಮ್ಗೆ ಗೊತ್ತಿಲ್ಲ, ಹಾಗಾಗಿ ನಾವು ತಿಳ್ಕೊಂತ ಇದ್ದೀವಿ.
ಸರ್. ಇಷ್ಟೆಲ್ಲ ಹೇಳ್ತಾರಲ್ಲ, ನಾನು ಹೇಳ್ತೀನಿ ಕೇಳಿ, ಇವ್ರು ಹೇಳೋರು ಇದಾರಲ್ಲ, ಇವರು ಕೂಡ ಇದೇ ಕೆಲಸನೇ ಮಾಡೋದು.
ಹ್ಮ್
ಇವ್ರ ಮನೆಗಳಲ್ಲೆಲ್ಲಾನು ತಡೆದ್ಬಿಡ್ತಾರ, ಹೋಗ್ಬಿಟ್ಟು ಹಾಕ್ ಹಾಕ್ಬೇಡ ನೀನು, ಹಂಗ್ ಮಾಡ್ಬೇಡ. ಇವ್ರೊಬ್ರು ಹೇಳ್ಬೋದು ಅಷ್ಟೇ, ಕುತ್ಕೊಂಡು ಕಮೆಂಟ್ ಮಾಡ್ಬೋದು.
ಹ್ಮ್ ಹ್ಮ್
ಆದ್ರೆ ಮನೆಗಳಲ್ಲಿ ಇದೆಲ್ಲ ಮಾಡ್ಲೇಬೇಕು ಅವರು.
ಹ್ಮ್ ಹ್ಮ್
ಇವ್ರಿಗೆ ಜೋರು ಹುಷಾರಿರಲ್ಲಪ್ಪ, ಹೋಗಿ ಹಾಸ್ಪಿಟಲ್ ಬಿದ್ದಿರ್ತಾರೆ.
ಹೌದು
ಅವಾಗ ಇವ್ರ ಮನೇಲಿ ಏನ್ ಮಾಡ್ತಾರೆ, ಹೋಗ್ ನಾನು ಇದು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅದ್ ಮಾಡ್ತಾರೆ, ದಾನ ಮಾಡ್ತಾರೆ, ಇಲ್ಲ ಬೇರೆ ಇನ್ನೇನು ಅವ್ರಿಗೆ ದಾರಿ ಸಿಗುತ್ತೆ. ಸಡನ್ ಆಗಿ ನಾನು ಕೇಳ್ತಾರೆ ನಿಮ್ಗೆ, ದೇವ್ರ ಮೊರೆ ಹೋಗ್ತಾರೆ.
ಹ್ಮ್ ಹೌದು, ದೈವದ ಮೊರೆ ಹೋಗ್ತಾರೆ.
ಅವಾಗ ಪುರೋಹಿತರೆ ಒಂದು ಅಭಿಷೇಕ ಮಾಡ್ಸಮ್ಮ, ಒಂದು ಪೂಜೆ ಮಾಡ್ಸಮ್ಮ, ಏನೋ ಒಂದು ಹೇಳ್ತಾರೆ.
ಹ್ಮ್ ಹ್ಮ್ ಹೌದು.
ಮಾಡ್ಲೇಬೇಕಾ? ಮತ್ತೆ
ಸೊ ಇವೆಲ್ಲನೂ ಅರ್ಥ ಇಲ್ಲದೆ ಇರಲ್ಲ, ಒಂದಕ್ಕೊಂದು ಒಂದಕ್ಕೊಂದು ಕನೆಕ್ಷನ್ ಐತೆ.
ಪ್ರತಿಯೊಂದಕ್ಕೂ ಕನೆಕ್ಟಿವಿಟಿ ಇರುತ್ತೆ.
ಹ್ಮ್
ಮತ್ತೆ ಇನ್ನೊಂದೇನು ಅಂದ್ರೆ ದೈವ ರಹಸ್ಯಗಳು ಕೆಲವು ಇರ್ತವೆ.
ಹ್ಮ್ ಹ್ಮ್
ಅದಕ್ಕೆ ದೈವ ಮೂಲ, ಋಷಿ ಮೂಲ, ನದಿ ಮೂಲ ಹುಡುಕ್ಬೇಡ ಅಂತ ಹೇಳೋದು.
ಸೊ ಅದನ್ನ ಪ್ರಶ್ನೆ ಹಾಕ್ದಿರ ಅದ್ರಲ್ಲಿ ಏನ್ ಬರುತ್ತೆ ಒಳ್ಳೆ ತಗೊಂಡು ಆರಾಮಾಗಿದ್ ಬಿಡೋದು ಒಳ್ಳೇದು.
ಹೌದು.
ಸೊ dhana dharma ಮಾಡೋದ್ರಿಂದ ಒಂದಷ್ಟು ಪುಣ್ಯ ನಮಗೆ ಪಡ್ಕೊಳ್ತೀವಿ, ನಮ್ಮಲ್ಲಿರೋ ಕೆಲವು ದೋಷಗಳನ್ನ ಸೊ ಕಳ್ಕೊಂತೀವಿ.
ಹ್ಮ್ ಅಲ್ವಾ?
ಸೊ
ನಾವು ಏನ್ ಗೊತ್ತಾ, ನಾವು ಎಲ್ಲ ತಿಳ್ಕೊಂಡ್ಬಿಟ್ಟಿದೀವಿ ಅಂತ ಅಹಂಕಾರ ಇರುತ್ತೆ ನಮ್ಮಲ್ಲಿ.
ಹ್ಮ್
ನಮ್ಗೆ ನಮ್ಮ ಹಿಂದಿನ ತಲೆಮಾರಲ್ಲಿ ಮೂರ್ ತಲೆಮಾರು ನಮ್ಗೆ ಗೊತ್ತಿರ್ಬೋದು, ಅದಕ್ಕಿಂತ ಹಿಂದೆ ತಲೆಮಾರಲ್ಲಿ ಏನಾಗಿತ್ತು ಅಂತ ನಮ್ಗೆ ಗೊತ್ತಿದ್ಯಾ?
ಹೌದು, ಇಲ್ಲ.
ನಾಲ್ಕನೇ ತಲೆಮಾರಿನ ವಿಷಯನೇ ನಮ್ಗೆ ಗೊತ್ತಿಲ್ಲ.
ಹ್ಮ್
ಇನ್ನು ಇಲ್ಲಿ ಬಂದ್ಬಿಟ್ಟು ಸುಮ್ ಸುಮ್ನೆ ಕಾಮೆಂಟ್ಸ್ ಮಾಡಿ ಏನೋ ಒಂದಷ್ಟು ಜನಗಳಿಗೆ ಒಂದಷ್ಟು ಅವರು ಅವರಲ್ಲಿ ಒಂದು ವಿಷ ಬೀಜನೇ ಬೀಜ ಬಿತ್ಬಿಟ್ಟು ಒಂದಷ್ಟು ಮಾಡೋದು ಅದು ಒಳ್ಳೇದಲ್ಲ ಅಂತ ನಾನು ಹೇಳೋದು.
ಹ್ಮ್
ಆದಷ್ಟು ನೀವು ಅವ್ರಿಗೆ ಹೇಳಿ, ಇಲ್ಲಿ ದೇವ್ರಿಗೆ ಮಾಡ್ತಾ ಇದ್ದೀರಲ್ಲ, ಒಂದ್ ಸ್ವಲ್ಪ ಭಿಕ್ಷುಕರಿಗೂ ಕೊಡಿ, ಅವರು ಕಾಯ್ತಾ ಇದಾರೆ ಅಂತ ಹೇಳಿ ಅವ್ರಿಗೆ ಅವಾಗ ಜ್ಞಾನ ಬಂದಾಗ ಅವ್ರು ಮಾಡಿದಾಗ ನಿಮ್ಗೂ ಅದರಿಂದ ಪುಣ್ಯ ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ದೇವ್ರಿಗೆ ನೀನ್ ಮಾಡ್ಲೇಬೇಡ ಅಂತ ಹೇಳಿದಾಗ ಅರ್ಥ ಆಯ್ತಾ? ಇವರಂತೂ ಮಾಡೇ ಮಾಡ್ತಾರೆ, ಆದ್ರೆ ಆ ಹೇಳಿದ್ದ ವಾಕ್ ದೋಷ ಇದೆಯಲ್ಲ ಅದು ಇವ್ರನ್ನ ಕಾಡಿಸುತ್ತೆ.
ಹ್ಮ್ ಸೊ ಈ ಥರ ಹೇಳೋದು ಕೂಡ ತಪ್ಪೈತೆ,
ತಪ್ಪು, ಖಂಡಿತ ತಪ್ಪು.
ಸೊ ವೀಕ್ಷಕರೇ, ಇದೊಂದು ರೀತಿ ದಾನ ಧರ್ಮ ನಮ್ಮ ಒಂದು ಸನಾತನ ಪರಂಪರೆಯಲ್ಲಿ ಈ ಒಂದು ವಿಚಾರಗಳನ್ನ ಸಾಕಷ್ಟು ಹಿರಿಯರು ನಮ್ಮ ಪೂರ್ವಿಕರಿಂದ ಈ ದಾನ ಧರ್ಮ ಅನ್ನೋದು ಐತೆ, ಅದನ್ನ ಮಾಡ್ಕೊತ ಬಂದಿದ್ದಾರೆ. ಕೆಲವೊಂದಷ್ಟು ದೋಷಗಳಿಗೆ ಸೊ ಅದರದ್ದೇ ಆದ ಒಂದಷ್ಟು ದಾನ ದಾನಗಳು ಮಾಡೋದ್ರಿಂದ ಆ ದೋಷಗಳನ್ನ ಕಳ್ಕೊಂಡಿರೋ ಇತಿಹಾಸಗಳನ್ನ ನಾವು ನೋಡ್ಬೋದು. ಇದರಲ್ಲಿ ಒಂದು ವಿಚಾರ ಸಂತೋಷ್ ಭಟ್ರು ಏನು ಹೇಳಿದ್ರು ಅಂದ್ರೆ, ರಾಜರು ಚಿನ್ನ ಬೆಳ್ಳಿನ ದಾನ ಮಾಡ್ತಾ ಇದ್ರು, ಅದನ್ನ ನಾವು ಕೇಳಿದೀವಿ, ಆಗಿನ ಕಾಲದಲ್ಲಿ ಮಾಡ್ತಾ ಇದ್ರು. ಬಟ್ ಅದು ಕೂಡ ಯಾವುದೋ ಒಂದು ದೋಷದಕ್ಕೆ ಪರಿಹಾರ, ಬಟ್ ಅದು ನಮ್ಮ ಕಣ್ಣು ಕಾಣಿಸ್ತಾ ಇರಲ್ಲ. ಸೊ ಈ ಒಂದು ವಿಚಾರಗಳು ದಾನ ಧರ್ಮ ಮಾಡಿದ್ರೆ ಒಳ್ಳೇದೇ ಆಗುತ್ತೆ ಮನುಷ್ಯನಿಗೆ. ಸೊ ಇದರಲ್ಲಿ ಕೆಲವೊಂದಷ್ಟು ಈಸ್ಕೋಬೇಕಾದಾಗ ಎಚ್ಚರಿಕೆ ಬೇಕಾಗುತ್ತೆ, ಅವುಗಳ ಬಗ್ಗೆ ಒಂದಷ್ಟು ಮಾಹಿತಿ ಕೊಟ್ಟಿದ್ದಾರೆ. ಸೊ ಇದೇ ಥರ ಇನ್ನು ಮುಂದೆ ನೆಕ್ಸ್ಟ್ ಬೇರೆ ಬೇರೆ ವಿಚಾರಗಳನ್ನ ನಾನು ಮಾತಾಡ್ತಾ ಹೋಗ್ತೀನಿ ಸಂತೋಷ್ ಭಟ್ರ ಜೊತೆ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.